ನಮಸ್ಕಾರ ವೀಕ್ಷಕರೇ, ಹಣ ಉಳಿಸೋರ್ಗಿಂತ ಹಣವನ್ನ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡೋರು ಜೀವನದಲ್ಲಿ ಮುಂದೆ ಬರ್ತಾರೆ ಅಂತ ಅನ್ನೋದನ್ನ ಎಲ್ಲಾ ಕಡೆಯಲ್ಲೂ ಕೇಳಿರ್ತೀವಿ. ಇತ್ತೀಚಿನ ದಿನಗಳಲ್ಲಿ ಜನರು ಬ್ಯಾಂಕ್ FD ಅಥವಾ ಪಿಗ್ಗಿ ಬ್ಯಾಂಕ್, ಚಿಟ್ ಫಂಡ್ ಮೀರಿ ಮ್ಯೂಚುವಲ್ ಫಂಡ್ ಕಡೆಗೆ ತಿರುಗ್ತಿದ್ದಾರೆ. ಆದ್ರೆ ಮ್ಯೂಚುವಲ್ ಫಂಡ್ ಅಂದ್ರೆ ಏನು ಅಂತ ಒಂದಿಷ್ಟು ಜನಕ್ಕೆ ಗೊತ್ತಿರಲ್ಲ. ಅದರಲ್ಲೂ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, growth option, dividend option, direct plan ಮತ್ತು ರೆಗ್ಯುಲರ್ ಪ್ಲಾನ್ ಅನ್ನೋ ಪದಗಳು ಸಾಕಷ್ಟು ಸಮಸ್ಯೆಗಳನ್ನ, ಸಂಕಷ್ಟವನ್ನ ಜನರಿಗೆ ತಂದೊಡ್ತವೆ. ಅವುಗಳನ್ನ ನಾವು ಇವತ್ತು ಅವುಗಳ ಟರ್ಮ್ ಏನು, ಅವುಗಳ ಅರ್ಥ ಏನು, ಮತ್ತೆ ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆ ಮಾಡೋದು ಹೇಗೆ, ಮತ್ತೆ ನಿಮಗೆ ಯಾವ ಫಂಡ್ ಸೂಕ್ತ, ಅದರಲ್ಲಿ ಟ್ಯಾಕ್ಸ್ ಏನಾದ್ರು ಬೀಳುತ್ತಾ ಅಂತ ನೋಡ್ತಾ ಹೋಗೋಣ. ಜೊತೆಗೆ ಮಾರ್ಕೆಟ್ ಡೌನ್ ಆದ್ರೆ ಯಾವ ರೀತಿ ಹೂಡಿಕೆ ಮಾಡ್ಬೇಕು, ಏನ್ ಮಾಡ್ಬೇಕು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ ಜೊತೆ ಇದ್ದಾರೆ ಫೈನಾನ್ಸ್ ಎಕ್ಸ್ಪರ್ಟ್ ಅಮರ್ನಾಥ್ ಶಿವಶಂಕರ್ ಅವರು. IT ಇಂಡಸ್ಟ್ರಿಯಲ್ಲಿ ಇವರಿಗೆ 20 ವರ್ಷಗಳ ಅನುಭವ ಇದೆ. ತಮ್ಮದೇ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಆರ್ಥಿಕ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಅವರನ್ನ ಇವತ್ತು ಮಾತಾಡಿಸ್ತಾ ಹೋಗೋಣ. ನಮಸ್ತೆ ಸರ್, ಹೇಗಿದ್ದೀರಿ?
ಸರ್ ನಮಸ್ಕಾರ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹಾ ಸರ್, ಚೆನ್ನಾಗಿದ್ದೀನಿ. ಅದೇ ಮ್ಯೂಚುವಲ್ ಫಂಡ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ ಅಂತ ಹೇಳಿದ್ವಿ, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಮ್ಯೂಚುವಲ್ ಫಂಡ್ ಬಗ್ಗೆ ಬಹಳ ಅಂದ್ರೆ ಬಹಳ ಡಿಸ್ಕಸ್ ಆಗ್ತಿದೆ ಈಗಂತೂ. ಅದು ಯಾವುದು, ಏನು ಅಂತ ಹೇಳಿ ಹೇಳ್ಬೋದಾ? ಅದರಲ್ಲಿ ಏನೆಲ್ಲ ವಿಧ ಇದಾವೆ ಅಂತ?
ಸರ್ ಖಂಡಿತ. ನೀವಾಗ್ಲೇ ಹೇಳ್ದಂಗೆ ಬೇರೆ ಬೇರೆ ರೀತಿಯ ಮ್ಯೂಚುವಲ್ ಫಂಡ್ಗಳಿದೆ. ಒಂದು ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂತ, ಅದ್ರ ಬಗ್ಗೆ ಬಹಳ ಡೀಟೇಲ್ ಆಗಿ ಮಾತಾಡೋಣ ಮುಂದೆ ಹೋಗ್ತಾ ಹೋಗ್ತಾ. ಮತ್ತೊಂದಷ್ಟು ಡೆಟ್ ಮ್ಯೂಚುವಲ್ ಫಂಡ್ ಅಂತ ಕರಿತೀವಿ, DEBT debt mutual fund ಅಂತ. ಅದೇನಂದ್ರೆ ಅದರಲ್ಲಿ ಸರ್ಕಾರದ ಬಾಂಡ್ಗಳಿರ್ಬೋದು, ಫಿಕ್ಸೆಡ್ ಇನ್ಕಮ್ ಸ್ಕೀಮ್ಸ್ ಇರ್ಬೋದು, ಇವೆಲ್ಲ ಡೆಟ್ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಬರುತ್ತೆ. ಅದೇ ರೀತಿ ಗೋಲ್ಡ್ ಮ್ಯೂಚುವಲ್ ಫಂಡ್ಸ್ ಇದೆ, ಅಂದ್ರೆ ಗೋಲ್ಡ್ ETFs ಅಥವಾ ಮ್ಯೂಚುವಲ್ ಫಂಡ್ಸ್ ಅಂತ ಇರುತ್ತೆ. ಅದ್ರಲ್ಲಿ ಏನಾಗುತ್ತೆ, ಚಿನ್ನದ ಸುತ್ತ ಹೂಡಿಕೆ ಮಾಡ್ತಾರೆ ಅಥವಾ ಬೆಳ್ಳಿ ಸುತ್ತ, silver mutual fund, silver ETFs ಅಲ್ಲಿ ಬೆಳ್ಳಿ ಸುತ್ತ ಮಾಡ್ತಾರೆ. ಮತ್ತೆ REITs ಅಂತ ಒಂದು ಇದಿದೆ, ಅಂದ್ರೆ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಅಂತ. ಅದು ರಿಯಲ್ ಎಸ್ಟೇಟ್ ಕಂಪನಿಗಳ ಸುತ್ತ, ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ ಸುತ್ತ ಹೂಡಿಕೆ ಮಾಡೋ ಮ್ಯೂಚುವಲ್ ಫಂಡ್ಗಳು ಕೆಲವಿದಾವೆ. ಮತ್ತೆ ಇಂಟರ್ನ್ಯಾಷನಲ್ ಮ್ಯೂಚುವಲ್ ಫಂಡ್ಸ್ ಇದೆ. ಅಂದ್ರೆ ಈಗ ನಾವು ಭಾರತದಲ್ಲಿ ಕೂತ್ಕೊಂಡು ಯಾವುದೋ ಅಮೆರಿಕ ಮಾರ್ಕೆಟ್ಗೋ ಅಥವಾ ಯುರೋಪಿಯನ್ ಮಾರ್ಕೆಟ್ಗೋ ಅಥವಾ ಜಪಾನ್ ಮಾರ್ಕೆಟ್ ಅಲ್ಲೋ ಹೂಡಿಕೆ ಮಾಡೋ ತರದ್ದು ಒಂದಷ್ಟು ಮ್ಯೂಚುವಲ್ ಫಂಡ್ಗಳಿದೆ. ಈ ರೀತಿ ಬೇರೆ ಬೇರೆ ಕ್ಯಾಟಗರಿಗಳಲ್ಲಿ ಮ್ಯೂಚುವಲ್ ಫಂಡ್ ಇದೆ. ಮುಖ್ಯವಾಗಿ ಸಾಕಷ್ಟು ಜನ ಮಾತಾಡೋದು ಮತ್ತೆ ಸಾಕಷ್ಟು ಚಲಾವಣೆಯಲ್ಲಿರೋದು ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಿವೆ.
ಓಕೆ ಸರ್, ಈಗ ಸಿಂಪಲ್ ಆಗಿ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂದ್ರೆ ಏನಂತ ಹೇಳ್ಬೋದು?
ಸರ್ ಸಿಂಪಲ್ ಆಗಿ ಇಕ್ವಿಟಿ ಮ್ಯೂಚುವಲ್ ಫಂಡ್ ಹೇಗೆ ಹೇಳ್ಬೋದು ಅಂದ್ರೆ, ಒಂದು 10 ಕಂಪನಿಗಳಿರುತ್ತೆ, ABCD ಎಂದು ಸೇರಿಸಿ ಒಂದು 10 ಕಂಪನಿಗಳು ಅಂತ ಅನ್ಕೊಳ್ಳೋಣ. ಆ 10 ಕಂಪನಿಗಳನ್ನು ಸೇರಿಸಿ ಒಂದು ಬುಟ್ಟಿ ಮಾಡ್ತಾರೆ, ಆ ಬುಟ್ಟಿನ ಮ್ಯೂಚುವಲ್ ಫಂಡ್. ಈಗ ನನಗೆ ಹೊಸ ಹೂಡಿಕೆದಾರನಾಗಿ ಬಂದಾಗ ನನಗೆ ಕಂಪನಿ ಎ ಹೆಂಗ್ ಮಾಡ್ತಿದೆ, ಕಂಪನಿ ಬಿ ಹೆಂಗ್ ಮಾಡ್ತಿದೆ, ಇವರಲ್ಲಿ ಯಾರು ಲಾಭ ಮಾಡ್ತಿದ್ದಾರೆ, ಯಾರು ನಷ್ಟ ಮಾಡ್ತಿದ್ದಾರೆ, ಯಾರು ಒಳ್ಳೆ ಪ್ರಮೋಟರ್ಸ್ ಇದ್ದಾರೆ, ಅಂದ್ರೆ ಮಾಲೀಕರು ಯಾರು ಒಳ್ಳೆ ಕ್ರೆಡಿಬಿಲಿಟಿ ಇಟ್ಕೊಂಡಿದ್ದಾರೆ ಇವತ್ತು ಮಾರ್ಕೆಟ್ ಅಲ್ಲಿ, ಇದೆಲ್ಲ ನನಗೆ ಗೊತ್ತಿರಲ್ಲ ಹೊಸದಾಗಿ ಬಂದಾಗ ನಾವು ಹೂಡಿಕೆ ಮಾಡ್ಬೇಕು ಅಂತ. ಸೊ ನನ್ನಂತ ಅವನಿಗೆ ಮೊದಲ ಹೆಜ್ಜೆ ಏನಂದ್ರೆ ಒಂದು ಮ್ಯೂಚುವಲ್ ಫಂಡ್ ಮಾಡ್ಬಿಡೋದು. ಈಗ ಮ್ಯೂಚುವಲ್ ಫಂಡ್ ಅನ್ನು ಅದ್ರ ಬಗ್ಗೆ ಮಾತಾಡ್ತೀನಿ. ಬೇರೆ ಬೇರೆ ಸಂಸ್ಥೆಗಳು ನಡೆಸ್ತಾರೆ. ಮ್ಯೂಚುವಲ್ ಫಂಡ್ ಮಾಡ್ಬಿಟ್ರೆ ಅವರು ಬೇರೆ ಬೇರೆ ಕಡೆ ಹೂಡಿಕೆ ಮಾಡ್ತಾರೆ, ನಮ್ಮ ಹಾಕಿರೋ ದುಡ್ಡು ಬೆಳ್ಕೊಂಡು ಹೋಗುತ್ತೆ. ಇದು ಸಾಮಾನ್ಯವಾಗಿ ನಡ್ಕೊಂಡು ಬರೋ ವಿಚಾರ.
ಓಕೆ, ಇದು ಅಂದ್ರೆ ಈಗ ಹೇಳ್ದ ರೀತಿನೇ ವರ್ಕ್ ಆಗುತ್ತಾ ಅಥವಾ ಮತ್ತೇನಾದ್ರೂ ಬೇರೆ ರೀತಿ ವರ್ಕ್ ಆಗುತ್ತಾ ಇಕ್ವಿಟಿ ಮ್ಯೂಚುವಲ್ ಫಂಡ್?
ಇದನ್ನ ಇನ್ನೊಂದು ಒಂದು ಡಿಸ್ಕ್ಲೈಮರ್ ತರ ಏನ್ ಹೇಳ್ಬೋದು ಅಂದ್ರೆ, ನಾನು ಈ ಚರ್ಚೆನಲ್ಲಿ ತಗೊಳ್ಳೋ ಉದಾಹರಣೆಗಳು ಯಾವ್ದೂನು ಹೂಡಿಕೆ ಮಾಡಿ ಅಂತ ಹೇಳೋದಾಗ್ಲಿ ಮಾಡಬೇಡಿ ಅಂತ ಹೇಳೋದಾಗ್ಲಿ ಅಲ್ಲ. ನಾವು ಜಸ್ಟ್ ಹೆಸರುಗಳು ತಗೊಳ್ತಿರೋದು ಉದಾಹರಣೆ ಕೊಡಕ್ಕೆ ಮತ್ತೆ ಜನರಿಗೆ ಅರ್ಥ ಆಗ್ಲಿ ಅಂತ. ದಯವಿಟ್ಟು ತಮ್ಮದೇ ರಿಸರ್ಚ್ ಮಾಡಿ ಅಥವಾ ಯಾರು ನುರಿತ ತಜ್ಞರ ಹತ್ರ ಮಾತಾಡಿ ಮಾತ್ರ ಜನರು ಹೂಡಿಕೆ ಮಾಡ್ಬೇಕು ಅಂತ ಒಂದು ಕೇಳ್ಕೊತೀನಿ ಈ ಚರ್ಚೆ ಮೂಲಕ. ಸರ್, ಈಗ ಉದಾಹರಣೆಗೆ ಒಂದು ಮ್ಯೂಚುವಲ್ ಫಂಡ್ ಕಂಪನಿಗಳು, ಈಗ 50 ಕಂಪನಿಗಳು ಮ್ಯೂಚುವಲ್ ಫಂಡ್ ನಡೆಸ್ತಾರೆ. ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂತಾನೆ ತಗೊಂಡ್ರೆ 50 ಕಂಪನಿಗಳು SBI ಅವ್ರು ನಡೆಸ್ತಾರೆ, ICICI ಬ್ಯಾಂಕ್ನವ್ರು ನಡೆಸ್ತಾರೆ. ಅಂದ್ರೆ ಶುರುನಲ್ಲಿ ಹೇಗಾಯ್ತು ಅಂದ್ರೆ, ಈ ಬ್ಯಾಂಕ್ಗಳಿತ್ತಲ್ಲ, ಬ್ಯಾಂಕ್ಗಳವರೇ ಮ್ಯೂಚುವಲ್ ಫಂಡ್ ನಡ್ಸಕ್ಕೆ ಲೈಸೆನ್ಸ್ ಸಿಗ್ತಾ ಇತ್ತು. ಸೊ ಹಂಗಾಗಿ ಮೊದಲನೇ ಮ್ಯೂಚುವಲ್ ಫಂಡ್ ಭಾರತದಲ್ಲಿ ಬಂದಿದ್ದು UTI mutual fund ಅಂದ್ಬಿಟ್ಟು. ಅದನ್ನ ಆಮೇಲೆ ಆಕ್ಸಿಸ್ ಬ್ಯಾಂಕ್ನವ್ರು ತಗೊಂಡ್ರು, ಅದೆಲ್ಲ ಬೇರೆ ವಿಚಾರ. ಸೊ ಮುಖ್ಯವಾಗಿ ಮೊದಲೆಲ್ಲ ಏನಾಗೋದು, ಬ್ಯಾಂಕ್ನವರೇ ಮ್ಯೂಚುವಲ್ ಫಂಡ್ ಒಂದು ವಿಭಾಗ ನಡೆಸಿ ಅಲ್ಲಿ ಅವರು ಮ್ಯೂಚುವಲ್ ಫಂಡ್ಗಳು ನಡೆಸೋರು. ಹಂಗಾಗಿ ಇವತ್ತು ಭಾರತದಲ್ಲಿ ಅತಿ ಹೆಚ್ಚು ದುಡ್ಡು ಏನೋ ಮ್ಯಾನೇಜ್ ಮಾಡ್ತಿರೋ ಸಂಸ್ಥೆ ಅಂದ್ರೆ SBI mutual fund, ಮತ್ತೆ HDFC mutual fund ಇದ್ದಾರೆ, ICICI ಇದ್ದಾರೆ, ಬೇರೆ ಬೇರೆ ಇವರೆಲ್ಲ ಇದ್ದಾರೆ ಮ್ಯೂಚುವಲ್ ಫಂಡ್ಸ್, ಆಯ್ತಾ. ಸೊ ಇಲ್ಲಿ ಏನಾಗುತ್ತೆ, ಒಂದು 10 ಕಂಪನಿಗಳು, ಉದಾಹರಣೆಗೆ ಇವಾಗ ಭಾರತದಲ್ಲಿ ದೊಡ್ಡ 10 ಕಂಪನಿಗಳ ಹೆಸರು ತಗೊಂಡ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಇರ್ಬೋದು, TCS ಇರ್ಬೋದು, ಇನ್ಫೋಸಿಸ್ ಇರ್ಬೋದು, HDFC bank ಇರ್ಬೋದು. ಈ ರೀತಿ ಬೇರೆ ಬೇರೆ ಸಂಸ್ಥೆಗಳನ್ನೆಲ್ಲ ಸೇರಿಸಿ ಒಂದು ಬುಟ್ಟಿ ಮಾಡ್ತಾರೆ ಯಾರೋ ಈ ಮ್ಯೂಚುವಲ್ ಫಂಡ್ ಕಂಪನಿಯವರು. ಆ ಬುಟ್ಟಿಗೆ ಒಂದು ಹೆಸರು ಕೊಡ್ತಾರೆ. ಉದಾಹರಣೆಗೆ ಈಗ ಅತಿ ದೊಡ್ಡ ಕಂಪನಿಗಳನ್ನ ಮಾತ್ರ ಇಟ್ಕೊಂಡ್ರೆ ಅದಕ್ಕೆ ಲಾರ್ಜ್ ಕ್ಯಾಪ್ ಫಂಡ್ ಅಂತ ಕರೀತಾರೆ. ಸೊ ಈಗ ನಾ ಹೇಳಿದ್ನಲ್ಲ ಉದಾಹರಣೆಗಳು, ಈ ರೀತಿ ದೊಡ್ಡ ದೊಡ್ಡ ಕಂಪನಿಗಳು ಅಂದ್ರೆ ಬಹುತೇಕ 5 ಲಕ್ಷ ಕೋಟಿ ಅಥವಾ 10 ಲಕ್ಷ ಕೋಟಿಯಷ್ಟು ಅವರ ಮಾರ್ಕೆಟ್ ಕ್ಯಾಪ್ ಇರಬೇಕು ಈ ಕಂಪನಿಗಳದ್ದು, ಅದೆಲ್ಲ ಲಾರ್ಜ್ ಕ್ಯಾಪ್ ಅಂತ ಕರಿತೀವಿ. ಅದ್ರದ್ದೊಂದು ಬುಟ್ಟಿ ಮಾಡ್ತಾರೆ. ಇನ್ನೊಂದು ಮಿಡ್ ಕ್ಯಾಪ್ ಅಂತ ಒಂದು ಮಾಡ್ಬೋದು. ಅಂದ್ರೆ ಚಿಕ್ಕ ಚಿಕ್ಕ ಕಂಪನಿಗಳು, ಚಿಕ್ಕದು ಅಂದ್ರೆ ಹೇಗೆ, ಒಂದು 50,000 ಕೋಟಿಯಷ್ಟು ಅಥವಾ ಒಂದು 1 ಲಕ್ಷ ಕೋಟಿಯಷ್ಟು ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿಗಳು ಮಿಡ್ ಕ್ಯಾಪ್ ಅಂತಾರೆ. ಇನ್ನು ಚಿಕ್ಕ ಚಿಕ್ಕದು 5,000 10,000 ಕೋಟಿ ಇರೋದನ್ನ ಸ್ಮಾಲ್ ಕ್ಯಾಪ್ ಅಂತಾರೆ. ಈ ರೀತಿ ಬೇರೆ ಬೇರೆ ಕ್ಯಾಟಗರಿಗಳಿದೆ. ನಾವು ಚರ್ಚೆಯಲ್ಲಿ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗೋಣ, ಯಾವ್ಯಾವ ರೀತಿ ಕ್ಯಾಟಗರಿಗಳಿದಾವೆ ಮತ್ತೆ ಹೇಗೆ ಅದನ್ನ ಕಂಪನಿಗಳು ನಿಭಾಯಿಸ್ತಾರೆ ಅಂತ ಮುಂದೆ ಮಾತಾಡೋಣ.
ಓಕೆ ಸರ್, ಈಗ ಈ ಇಕ್ವಿಟಿ ಮ್ಯೂಚುವಲ್ ಫಂಡ್ ನಲ್ಲಿ ಯಾರೆಲ್ಲ ಇನ್ವೆಸ್ಟ್ ಮಾಡ್ಬೋದು?
ಇಕ್ವಿಟಿ ಮ್ಯೂಚುವಲ್ ಫಂಡ್ ಒಂದು ಬಹಳ ಒಳ್ಳೆ ವಿಚಾರ ಏನಂದ್ರೆ 500 ರೂಪಾಯಿಂದ ಶುರು ಮಾಡ್ಬೋದು. ಇತ್ತೀಚೆಗೆ ಸರ್ಕಾರ ಒಂದು ವರದಿ ಕೊಡ್ತು, ಈ ತರ 250 ರೂಪಾಯಿ ಕನಿಷ್ಠ ಮೊತ್ತದಿಂದ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು ಅಂತ. ಸೊ ಈಗ ತಿಂಗಳಿಗೆ 500 ರೂಪಾಯಿ ಮ್ಯೂಚುವಲ್ ಫಂಡ್ ಒಂದು SIP ಅಥವಾ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಏನ್ ಮಾಡ್ತಾರೋ 500 ರೂಪಾಯಿಂದ ಮಾಡ್ಬೋದು. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಏನಂದ್ರೆ ಯಾರೆಲ್ಲ ಮಾಡ್ಬೋದು ಅಂದ್ರೆ ಪ್ರತಿಯೊಬ್ರು ಮಾಡ್ಬೋದು. ಬಟ್ ಯಾಕೆ ಮಾಡ್ತೀವಿ, ನಮ್ಮ ಶಕ್ತಿ ಎಷ್ಟಿದೆ ಅದು ಮಾಡಕ್ಕೆ, ಮತ್ತೆ ಎಷ್ಟು ದಿವಸ ಕಾಯೋದು ಒಳ್ಳೇದು ಅನ್ನೋದ್ರ ಬಗ್ಗೆ ಖಂಡಿತ ನಾವು ಮಾತಾಡ್ಬೇಕಾಗತ್ತೆ. ಸೊ ಮೊದಲನೇದಾಗಿ ಯಾರು ಬೇಕಾದ್ರೂ ಮಾಡ್ಬೋದು. ಈಗ ಆನ್ಲೈನ್ ಪ್ರಪಂಚ ಬಹಳ ಮುಂದುವರೆದಿರೋದ್ರಿಂದ ಡಿಜಿಟಲ್ ಯುಗದಲ್ಲಿ ನಾವಿದೀವಿ. ಹಾಗಾಗಿ ಕೂತ್ ಕಡೆನೆ ನಾವ್ ಯಾವ್ದು ಆಫೀಸ್ಗೆ ಕಚೇರಿಗೆ ಹೋಗಿ ಅಲ್ಲೊಂದು ಅಪ್ಲಿಕೇಶನ್ ಫಿಲ್ ಮಾಡಿ ಏನೋ ನಮ್ದು ಬ್ಯಾಂಕ್ ಪ್ರೂಫ್ ಕೊಟ್ಟು ಮತ್ತೊಂದು ಕೊಟ್ಟು ಶುರು ಮಾಡೋ ಕಾಲ ಇತ್ತು ನಾವೆಲ್ಲ ಶುರು ಮಾಡಿದಾಗ.
ಈಗ ಆ ಪರಿಸ್ಥಿತಿ ಇಲ್ಲ, ಕೂತ್ ಕಡೆನೆ ಶುರು ಮಾಡ್ಬೋದು ಒಂದಷ್ಟು KYC ಅದು ಇದು ಮಾಡ್ಕೊಂಡ್ರೆ. ಬಹಳ ಮುಂದುವರೆದಿದೀವಿ, ಹಾಗಾಗಿ ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಅದಕ್ಕೇನಾದರೂ ಆ್ಯಪ್ಗಳಿದಾವ ಏನು ಅಂತ?
ಬಹಳಷ್ಟು ಆಪ್ಗಳಿದೆ. ನಾನು ಮತ್ತೆ ಆಗ್ಲೇ ಹೇಳ್ದಂಗೆ ನಾನು ಮತ್ತೆ ರೆಕಮೆಂಡೇಶನ್ ಅಂತ ಯಾರು ಅನ್ಕೋಬಾರ್ದು, ಒಂದಷ್ಟು ಉದಾಹರಣೆಗಳು ಕೊಡ್ತೀನಿ, ದಯವಿಟ್ಟು ಜನ ಹೋಗಿ ಎಕ್ಸ್ಪ್ಲೋರ್ ಮಾಡಬೇಕು. ಅದನ್ನ ಯಾವ್ದು ಅವ್ರಿಗೆ ಸರಿ ಅನ್ಸುತ್ತೋ ಅಲ್ಲಿ ಮಾಡ್ಬೋದು. ಈಗ ಮೊದ್ಲು ಏನಾಗೋದು, ಒಂದ್ ಹೆಜ್ಜೆ ಹಿಂದಕ್ಕೆ ಹೋಗಿ ನಾ ಹೇಳ್ತೀನಿ. ಮೊದ್ಲೆಲ್ಲ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅನ್ನೋದು ಬಹಳ ಚಾಲ್ತಿಯಲ್ಲಿತ್ತು. ಅದು ಇನ್ನೊಂದು ಕ್ಯಾಟಗರಿಗೆ ಬರ್ತೀನಿ ನಾನು. ಮೊದ್ಲೆಲ್ಲ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅಂದ್ರೆ ಯಾವ್ದಾದ್ರು ಏಜೆನ್ಸಿಗಳು, ಡಿಸ್ಟ್ರಿಬ್ಯೂಟರ್ಗಳು ಮಾತ್ರ ಮಾಡೋ ಪರಿಸ್ಥಿತಿ ಇತ್ತು. ಈಗ ಏನಾಗಿದೆ, ಕೆಲವು ಆಪ್ಗಳು ಬಂದು ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ ನ ಕೂಡ ಜನರು ಮಾಡ್ಬೋದು ಅಂತ ಆಗಿದೆ. ಉದಾಹರಣೆಗೆ ನಮ್ಮ ನಿಖಿಲ್ ಕಾಮತ್ ಮತ್ತೆ ನಿತಿನ್ ಕಾಮತ್ ಸಹೋದರರು ಝಿರೋದಾ ಸಂಸ್ಥೆ ಶುರು ಮಾಡಿದ್ದಾರೆ. ಝಿರೋದಾದೇ ಕಾಯಿನ್ ಅಂತ ಒಂದು ವಿಭಾಗ ಇದೆ, ಅಲ್ಲಿ ಮ್ಯೂಚುವಲ್ ಫಂಡ್ಗಳನ್ನ ಕೊಂಡ್ಕೋಬಹುದು ಜನ. ಅದೇ ರೀತಿ ಪೇಟಿಎಂ ಅವ್ರದ್ದೊಂದು ಪ್ಲಾಟ್ಫಾರ್ಮ್ ಇದೆ, ET ಮನಿ ಅವ್ರದ್ದು ಪ್ಲಾಟ್ಫಾರ್ಮ್ ಇದೆ, ಕುವೇರಾ ಅಂತ ಮತ್ತೊಂದು ಪ್ಲಾಟ್ಫಾರ್ಮ್ ಇದೆ. ಈ ಎಲ್ಲಾ ಪ್ಲಾಟ್ಫಾರ್ಮ್ಗಳು ಬಂದಿರೋದ್ರದ್ದು ಅಡ್ವಾಂಟೇಜ್ ಏನಾಗಿದೆ ಅಂದ್ರೆ ಡೈರೆಕ್ಟ್ ಮ್ಯೂಚುವಲ್ ಫಂಡ್ಗಳನ್ನ ಮಾಡಕ್ಕೆ ಅವಕಾಶ ಇದೆ ಜನಕ್ಕೆ. ಸೊ ಹಾಗಾಗಿ ಸಾಕಷ್ಟು ಪ್ಲಾಟ್ಫಾರ್ಮ್ಗಳಿದೆ. ಆಮೇಲೆ ಇದೆಲ್ಲಾ ಪ್ಲಾಟ್ಫಾರ್ಮ್ಗಳು ಮುಖ್ಯವಾಗಿ ನಾನು ಸಾಕಷ್ಟು ನನ್ನ ಟ್ವೀಟ್ಸ್ ನಲ್ಲೂ ಬರ್ದಿರೋದೇನಂದ್ರೆ, ನೀವು ಯಾವುದೇ ಮ್ಯೂಚುವಲ್ ಫಂಡ್ ಅಥವಾ ಯಾವ್ದಾದ್ರು ಅಪ್ಲಿಕೇಶನ್ ಅಲ್ಲಿ ಮಾಡ್ತೀವಿ ಅಂತ ಹೋದಾಗ ಅದಕ್ಕೆ ಸೆಬಿ ಮತ್ತೆ ಆಂಫಿ ಮಾನ್ಯತೆ ಇದೆಯಾ ಅಂತ ತಿಳ್ಕೊಬೇಕು. ಎರಡು ದೊಡ್ಡ ಸಂಸ್ಥೆಗಳು. ಸೆಬಿ ಬಂದು ಸೆಕ್ಯೂರಿಟೀಸ್ ಬೋರ್ಡ್ ಅಂತ, ಅವರು ಇಡೀ ದೇಶದಲ್ಲಿ ಸ್ಟಾಕ್ ಮಾರುಕಟ್ಟೆಯಲ್ಲಿ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ತಿದ್ಯಾ ಅಂತ ಕೂಲಂಕುಷವಾಗಿ ನೋಡೋ ಸಂಸ್ಥೆ ಅದು. ಆಂಫಿ ಬಂದು ಮ್ಯೂಚುವಲ್ ಫಂಡ್ಗಳಿಗೆ ಡೆಡಿಕೇಟೆಡ್ ಆಗಿ ಮಾಡಿರೋ ಸಂಸ್ಥೆ. ಇವ್ರು ಮಾನ್ಯತೆ ತಗೊಂಡು ನಡೆಸೋ ಕಂಪನಿಗಳಲ್ಲಿ ಮಾತ್ರ ಹೂಡಿಕೆ ಮಾಡ್ಬೇಕು ಅಂತ ಆಪಲ್ ಮಾತ್ರ ಮಾಡ್ಲಿ ಅಂತ ನನ್ನ ಮನವಿ.
ಓಕೆ ಸರ್, ಈಗ ಹೊಸೊಬ್ರು ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಥವಾ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಅದ್ರದ್ದು ಏನಾದ್ರು ಪ್ರೋಸೆಸ್ ಇದೆಯಾ ಅಂತ?
ಮೊದಲನೇದಾಗಿ ನಾನು ಸಾಕಷ್ಟು ಜನರ ಹತ್ರ ಮಾತಾಡುವಾಗ, ನನ್ನ ಗೆಳೆಯರ ಹತ್ರ ಅಥವಾ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವಾಗಲೂ ನನ್ನ ಯಾರಾದ್ರೂ ಮೆಸೇಜ್ ಮಾಡಿ ಈ ತರ ಮಾಡಬೇಕು ಅಂತ ಅನ್ಕೊಂಡಿದೀವಿ, ಏನ್ ಮಾಡೋದ್ರೆ, ಮೊದಲನೇ ನಾ ಹೇಳೋದು ಇದು ನಾನು ಸೆಬಿಯಿಂದ ಅಫಿಷಿಯಲ್ ಆಗಿ ಸರ್ಟಿಫೈಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಅಲ್ಲ ಅನ್ನೋದು. ಸೊ ಹಾಗಾಗಿ ಯಾರ್ದಾದ್ರೂ ಅಡ್ವೈಸ್ ತಗೊಳಕ್ ಹೋದ್ರೆ ಜನ ದಯವಿಟ್ಟು ಸೆಬಿಯಿಂದ ಮಾನ್ಯತೆ ಪಡೆದಿರೋರ ಹತ್ರ ಮಾತ್ರ ಅಡ್ವೈಸ್ ತಗೋಬೇಕು. ಇದು ಮೊದಲನೇ ಅಂಶ. ಯಾಕೆಂದ್ರೆ ಯಾರೋ ಫ್ರೆಂಡ್ ಹೇಳ್ತಾರೆ ಅಥವಾ ವಾಟ್ಸ್ಆಪ್ ಮೆಸೇಜ್ ಬರುತ್ತೆ ಅಲ್ಲಿ ಮಾಡ್ತೀವಿ ಅನ್ನೋದ್ರಿಂದ ದೂರ ಉಳಿಬೇಕು. ಅದು ಎರಡನೇದು, ಟೆಕ್ನಿಕಲ್ ಆಗಿ ಹೇಗ್ ಮಾಡ್ತೀವಿ ಅಂತ ಲೆಕ್ಕ ತಗೊಂಡ್ರೆ ಇಲ್ಲಿ ನಾಲ್ಕು ಮುಖ್ಯವಾದ ಕ್ಯಾಟಗರಿಗಳಿದ್ದಾವೆ. ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಮತ್ತೆ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅನ್ನೋದು ಒಂದು ವಿಭಾಗ. ಅದ್ರೊಳಗೆ ಗ್ರೋತ್ ಮ್ಯೂಚುವಲ್ ಫಂಡ್ ಮತ್ತೆ ಡಿವಿಡೆಂಡ್ ಬೇಸ್ಡ್ ಮ್ಯೂಚುವಲ್ ಫಂಡ್ ಅಂತ ಇನ್ನೊಂದಿದೆ. ಸೊ ಈ ನಾಲ್ಕು ಡೆಫಿನೇಷನ್ಗಳು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅನ್ಸುತ್ತೆ ಅವಿನಾಶ್ ಸರ್ ನನಗೆ.
ಸರ್, ನೀವು ಹೇಳ್ದಂಗೆ ಮ್ಯೂಚುವಲ್ ಫಂಡ್ ಅಲ್ಲಿ ಗ್ರೋತ್ ಮತ್ತೆ ಡಿವಿಡೆಂಡ್ ಆಪ್ಷನ್ಗಳಿದಾವೆ ಅಂತ ಹೇಳಿದ್ರಿ, ಅವುಗಳ ಬಗ್ಗೆ ಹೇಳ್ತಾ ಹೋಗಿ.
ಖಂಡಿತ. ಸೊ ಇವಾಗ ಮ್ಯೂಚುವಲ್ ಫಂಡ್ಗಳಿಗೆ ಒಂದು NAV ಅಂತ ಒಂದು ಸಂಖ್ಯೆ ಇರುತ್ತೆ. NAV ಅಂದ್ರೆ ನೆಟ್ ಅಸೆಟ್ ವ್ಯಾಲ್ಯೂ ಅಂತ. ಸೊ ಯಾವುದೇ ಮ್ಯೂಚುವಲ್ ಫಂಡ್ಗಳು ಅಥವಾ ಬಹುತೇಕ ಮ್ಯೂಚುವಲ್ ಫಂಡ್ಗಳು ಹೊಸದಾಗಿ ಶುರು ಆದಾಗ 10 ರೂಪಾಯಿ ಮುಖಬೆಲೆನಲ್ಲಿ ಮ್ಯೂಚುವಲ್ ಫಂಡ್ ಶುರು ಆಗುತ್ತೆ. ಅಂದ್ರೆ ಇವತ್ತು ಅದ್ರಲ್ಲಿ ಮತ್ತೆ ನ್ಯೂ ಫಂಡ್ ಆಫರ್ಸ್ ಅಂತ ಕೊಡ್ತಾರೆ. ಈಗ ಅದೋ ಒಂದು ಹೊಸ ಥೀಮ್ ನಲ್ಲಿ, ಆ ಥೀಮ್ಗಳ ಬಗ್ಗೆ ಮತ್ತೆ ಮಾತಾಡೋಣ. ಹೊಸ ಥೀಮ್ ನಲ್ಲಿ ಯಾವ್ದೋ ಒಂದು ಮ್ಯೂಚುವಲ್ ಫಂಡ್ ಬರ್ತಿದೆ ಅಂದಾಗ 10 ರೂಪಾಯಿ ಮುಖಬೆಲೆನಲ್ಲಿ ಶುರು ಆಗುತ್ತೆ. ಈಗ ನಾನು 1,000 ರೂಪಾಯಿ ಹಾಕ್ತೀನಿ ಮೊದಲನೇ ಕಂತಲ್ಲಿ ಅಥವಾ ಒಂದು ಕಂತಲ್ಲಿ ಅಂದ್ರೆ ನನಗೆ 100 ಯೂನಿಟ್ ಸಿಗುತ್ತೆ. 10 ರೂಪಾಯಿ ಫೇಸ್ ವ್ಯಾಲ್ಯೂ 100 ಯೂನಿಟ್ ಸಿಗುತ್ತೆ ನನಗೆ. ಆ ಮ್ಯೂಚುವಲ್ ಫಂಡ್ ಏನ್ ಮಾಡ್ತಿರುತ್ತೆ, ನಾನು ಅವಾಗ್ಲೇ ಹೇಳ್ದಂಗೆ ಒಂದು 10, 15, 20 ಕಂಪನಿಗಳಲ್ಲಿ ಹೂಡಿಕೆ ಮಾಡ್ತಿರ್ತಾರೆ. ಆ ಕಂಪನಿಗಳ ಲಾಭ ಬೆಳೀತಿದ್ದಂಗೆ, ಆ ಕಂಪನಿಗಳ ಆದಾಯ ಬೆಳೀತಿದ್ದಂಗೆ, ಆ ಕಂಪನಿಗಳು ಮತ್ತಷ್ಟು ಅವರ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ತಿದ್ದಂಗೆ ನಮ್ಮ NAV ಏನಿರುತ್ತಲ್ಲ ಮ್ಯೂಚುವಲ್ ಫಂಡ್ಗೆ ಅದು ಬೆಳ್ಕೊಂಡು ಹೋಗುತ್ತೆ. 10 ರೂಪಾಯಿ ಇರೋದು 11 ಆಗುತ್ತೆ, 12 ಆಗುತ್ತೆ, 13 ಆಗುತ್ತೆ, ಈ ರೀತಿ. ಈ ಗ್ರೋತ್ ಮ್ಯೂಚುವಲ್ ಫಂಡ್ ಅಲ್ಲಿ ಏನಾಗುತ್ತೆ, ಕಂಪನಿಗಳು ಬೆಳೆದಾಗ ಏನಾಗುತ್ತೆ ಹೇಳಿ, ನಮಗೆ ಕಂಪನಿಗಳು ಕೆಲವು ಸಲ ಡಿವಿಡೆಂಡ್ ಕೊಡ್ತಾರೆ. ಅಂದ್ರೆ ಷೇರುದಾರರಿಗೆ ಡಿವಿಡೆಂಡ್ ಕೊಡ್ತಾರೆ. ಈಗ ನಾವು ಉದಾಹರಣೆಗೆ ಪೆಟ್ರೋಲಿಯಂ ಕಂಪನಿಗಳು HP, BP ಇರ್ಬೋದು, ಅಥವಾ ಇನ್ಫೋಸಿಸ್, TCS, Wipro ಇರ್ಬೋದು, ಇವರೆಲ್ಲರೂ ಅವರ ತ್ರೈಮಾಸಿಕ ರಿಸಲ್ಟ್ಸ್ ಏನ್ ಬರುತ್ತಲ್ಲ, ಕ್ವಾರ್ಟರ್ಲಿ ರಿಸಲ್ಟ್ಸ್, ಅದಾದ್ಮೇಲೆ ಅವ್ರು ಮಾಡಿರೋ ಲಾಭಗಳಿಗೆ ಅನುಗುಣವಾಗಿ ಒಂದಷ್ಟು ಡಿವಿಡೆಂಡ್ ಕೊಡ್ತಾರೆ. ಗ್ರೋತ್ ಮ್ಯೂಚುವಲ್ ಫಂಡ್ ಅಲ್ಲಿ ಏನಾಗುತ್ತೆ, ನಾವೀಗ ಆ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡಿದ್ದೆ ಅಂತ ಅನ್ಕೊಳ್ಳಿ ನಮ್ಮ ಮ್ಯೂಚುವಲ್ ಫಂಡ್, ಆ ಡಿವಿಡೆಂಡ್ ಬರೋದನ್ನ ಮತ್ತೆ ಮರು ಹೂಡಿಕೆ ಮಾಡ್ತಾರೆ ಯಾರು, ಮ್ಯೂಚುವಲ್ ಫಂಡ್ ಸಂಸ್ಥೆಯವರು. ಸೊ ಹಾಗಾಗಿ ನಮ್ಮ ಕೈಗೆ ಏನು ದುಡ್ಡು ಬರಲ್ಲ. ಈಗ ಡಿವಿಡೆಂಡ್ ಏನ್ ಬರುತ್ತೋ ಅದು ಮತ್ತೆ ಮರು ಹೂಡಿಕೆ ಆಗತ್ತೆ. ಅದೇ ಡಿವಿಡೆಂಡ್ ಬೇಸ್ಡ್ ಮ್ಯೂಚುವಲ್ ಫಂಡ್ ಅಲ್ಲಿ ಏನಾಗುತ್ತೆ, ಡಿವಿಡೆಂಡ್ ಪೇಔಟ್ಗಳು ಏನಾಗ್ತಿರುತ್ತಲ್ಲ ಅದು ಜನರ ಕೈ ತಲುಪ್ತಿರುತ್ತೆ. ಇದು ಯಾವಾಗ ಅನುಕೂಲ ಆಗತ್ತೆ ಅಥವಾ ಆಗ್ತಿತ್ತು ಅಂದ್ರೆ, ಒಂದ್ ಕಾಲದಲ್ಲಿ ಈ ಮ್ಯೂಚುವಲ್ ಫಂಡ್ಗಳ ಮೂಲಕ ಮಾಡೋ ಯಾವುದೇ ಲಾಭಕ್ಕೂ ಟ್ಯಾಕ್ಸ್ ಇರಲಿಲ್ಲ. ಆ ಕಾಲದಲ್ಲಿ ಏನಾಗೋದು, ನನಗೆ ಅವಾಗವಾಗ ಒಂದ್ ಸ್ವಲ್ಪ ಕೈಗೆ ಹಣನೂ ಬರ್ತಿರುತ್ತೆ, ಮತ್ತೆ ನನ್ನ ಹೂಡಿಕೆನೂ ಕಂಟಿನ್ಯೂ ಆಗತ್ತೆ ಅನ್ನೋ ಪರಿಸ್ಥಿತಿ ಇತ್ತು. ಬಟ್ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಸಾಕಷ್ಟು ನಮ್ಮ long term capital gain tax ಇರ್ಬೋದು, short term capital gain tax ಇರ್ಬೋದು, ಈ ರೀತಿ ಬೇರೆ ಬೇರೆ ತೆರಿಗೆಗಳಿರೋದ್ರಿಂದ ನನ್ನ ಅನಿಸಿಕೆ ಏನಂದ್ರೆ, ಆದಷ್ಟು ನಾವು ಡಿವಿಡೆಂಡ್ ನ ಪಡ್ಕೊಂಡು ಮತ್ತದಕ್ಕೆ ಟ್ಯಾಕ್ಸ್ ಕಟ್ಟಕ್ ಬದಲು ಡಿವಿಡೆಂಡ್ ಏನ್ ಬರುತ್ತೋ ಅದು ಮರು ಹೂಡಿಕೆ ಆಗ್ಲಿ ಅನ್ನೋದು. ಸೊ ಇದು ಮುಖ್ಯವಾಗಿ ಗ್ರೋತ್ ಮತ್ತೆ ಡಿವಿಡೆಂಡ್ ಮಧ್ಯ ಇರೋ ಡಿಫ್ರೆನ್ಸ್ ಸರ್ ಇದು. ಮತ್ತೊಂದೇನಂದ್ರೆ, ಸಾರಿ ನೀವೇನೋ ಹೇಳಕ್ ಹೊರಟಿದ್ರಿ.
ಅದೇ ಯಾವುದು ಬೆಸ್ಟ್ ಅಂತ ಲಾಂಗ್ ಟರ್ಮ್ಗೆ?
ಲಾಂಗ್ ಟರ್ಮ್ಗೆ ನನ್ನ ಅನಿಸಿಕೆ ಏನಂದ್ರೆ ಗ್ರೋತ್ ನಲ್ಲೇ ಇರ್ಬೇಕು ನಾವ್. ಯಾಕೆಂದ್ರೆ ನಾವು ಹಾಕೋ ದುಡ್ಡಲ್ಲಿ ಡಿವಿಡೆಂಡ್ ಈಗೇನೋ 50 ರೂಪಾಯಿ 60 ರೂಪಾಯಿ ಬರೋದು ಏನ್ ದೊಡ್ಡ ಮೊತ್ತ ಅಲ್ಲ ಅದು. ಅದರಿಂದ ನಾವೇನೋ ದೊಡ್ಡ ವಸ್ತು ಕೊಂಡ್ಕೊಂಡ್ಬಿಡ್ತೀವಿ ಅಥವಾ ಇನ್ಯಾವುದೋ ಸಾಲ ತೀರಿಸ್ಕೊಂಡ್ಬಿಡ್ತೀವಿ ಅನ್ನೋಷ್ಟು ಮೊತ್ತಗಳು ಅಲ್ಲದೆ ಇರೋದ್ರಿಂದ ಡಿವಿಡೆಂಡ್ ದುಡ್ಡು ಮರುಪಾವತಿ ಆಗೋದೇ ನನಗೆ ಒಳ್ಳೇದು ಅಂತ ಕಾಣುತ್ತೆ. ಅದರಿಂದ ನಮ್ಮ NAV ಬೆಳ್ಕೊಂಡು ಹೋಗುತ್ತೆ. ಈಗ ಏನಾಗುತ್ತೆ, NAV ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಿರೋ ಒಂದು ಸಂಖ್ಯೆ. ಅದ್ರ ಹಿಂದ್ಗಡೆ ಏನಾಗ್ತಿರುತ್ತೆ ಅಂದ್ರೆ ಆ NAVಗೆ ಬಲ ಕೊಡಕ್ಕೆ ಈ ಡಿವಿಡೆಂಡ್ ದುಡ್ಡುಗಳು ಮತ್ತೆ ಕಂಪನಿ ಲಾಭ ಮಾಡೋದೆಲ್ಲ ಸೇರ್ಕೊಳ್ತಿರುತ್ತೆ. ಹಾಗಾಗಿ 10 ರೂಪಾಯಿ ಇರೋ NAV 15 ಆಗಿ, 20 ಆಗಿ, 25 ಆಗಿ ಈ ರೀತಿ ಬೆಳವಣಿಗೆ ಕಾಣಿಸುತ್ತೆ. ನನ್ನ ಅನಿಸಿಕೆ, ಹೊಸದಾಗಿ ಮಾರ್ಕೆಟ್ಗೆ ಹೂಡಿಕೆ ಮಾಡಕ್ ಬರೋರು ಖಂಡಿತವಾಗ್ಲೂ ಗ್ರೋತ್ ಮ್ಯೂಚುವಲ್ ಫಂಡ್ ಅಲ್ಲಿ ಇರೋದೇ ಒಳ್ಳೇದು ಅಂತ ಅನ್ಸುತ್ತೆ.
ಓಕೆ ಸರ್, ಅಂದ್ರೆ ಟ್ಯಾಕ್ಸ್ ಡಿಫ್ರೆನ್ಸ್ ಏನಾದ್ರು ಇದೆಯಾ ಗ್ರೋತ್ ಮತ್ತೆ ಡಿವಿಡೆಂಡ್ಗೆ? ಅಂದ್ರೆ ಎಷ್ಟು?
ಇಲ್ಲ, ಗ್ರೋತ್ ಮತ್ತೆ ಡಿವಿಡೆಂಡ್ಗೆ ಟ್ಯಾಕ್ಸ್ ಡಿಫರೆನ್ಸ್ ಅಂತ ಇರಲ್ಲ. ಬಟ್ ಈಗ ಈ ಎರಡೇ ಟ್ಯಾಕ್ಸ್ ಡಿಫರೆನ್ಸ್ ಬರೋದು mutual fund, equity mutual fund ಪ್ರಪಂಚದಲ್ಲಿ. ಒಂದು short term capital gain tax ಅಂತ, ಮತ್ತೊಂದು long term capital gain tax ಅಂತ. ಈ ಎರಡು ಟ್ಯಾಕ್ಸ್ ನ ನಮ್ಮ ಭಾರತದ ಬಜೆಟ್ ನಲ್ಲಿ ಪ್ರತಿ ವರ್ಷ ಬದಲಾವಣೆಗಳಾಗ್ತಾ ಬಂದಿದೆ. 2018ರ ತನಕ ಬಹುಶಃ ತೆಗೆದಿದ್ರು ಈ ಟ್ಯಾಕ್ಸ್ ನ. 2018ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಅದ್ರ ಜೊತೆಗೆ ಇನ್ನೊಂದು STT ಅಂತ ಮತ್ತೊಂದು ಟ್ಯಾಕ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು. ಈ ರೀತಿ ಬದಲಾವಣೆಗಳಾಗ್ತಿರುತ್ತೆ. ಸೊ ಇವತ್ತಿಗೆ ಏನಿದೆ ಅಂದ್ರೆ 1.25 ಲಕ್ಷ ಲಾಭ ಏನ್ ಬರುತ್ತೋ ಅಲ್ಲಿ ತನಕ ನಮಗೆ ತೆರಿಗೆ ಇರಲ್ಲ. ಯಾವುದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೈನ್ಗೆ. 1.25 ಲಕ್ಷಕ್ಕಿಂತಲೂ ಜಾಸ್ತಿ ಲಾಭ ಬಂದಾಗ ಅದಕ್ಕೆ 12.5% ತೆರಿಗೆ ಹಾಕ್ತಾರೆ ಅಂತ ಆಗಿದೆ. ಇದನ್ನ ನಾವು ಟ್ಯಾಕ್ಸ್ ಫೈಲ್ ಮಾಡ್ತೀವಲ್ಲ, ನಮ್ಮ ಫೈನಾನ್ಷಿಯಲ್ ಇಯರ್ ಮುಗಿದ ಮೇಲೆ ಟ್ಯಾಕ್ಸ್ ಫೈಲ್ ಮಾಡುವಾಗ ಇದನ್ನೆಲ್ಲ ತೋರಿಸ್ಬೇಕಾಗತ್ತೆ.
ITR.
ಇದು IT returns ನಲ್ಲಿ ಫೈಲ್ ಮಾಡ್ಬೇಕಾಗತ್ತೆ. ಸೊ ನನಗೆ ಅನ್ಸೋದೇನಂದ್ರೆ, ಅಥವಾ ನನ್ನ ಅಡ್ವೈಸ್ ಏನಂದ್ರೆ, ಇವತ್ತು ಮಾರ್ಕೆಟ್ ಬಂದು ಹೂಡಿಕೆ ಮಾಡೋರ್ಗೆ ಇವತ್ತು long term capital gain tax ಏನಿದೆ ಅಥವಾ short term capital gain tax ಏನಿದೆ ಅಥವಾ ಹೋದ ವರ್ಷ ಏನಿತ್ತು ಅನ್ನೋದನ್ನ ಮಾತ್ರ ನೋಡದೆ ಲಾಂಗ್ ಟರ್ಮ್ಗೆ ನಾವು ಹೂಡಿಕೆ ಮಾಡ್ಕೊಂಡು ಹೋದ್ರೆ ಸರ್ಕಾರ ಏನೇ ಟ್ಯಾಕ್ಸ್ ಹಾಕ್ಲಿ ನಾವು ಅದನ್ನ ಮೀರಿ ಲಾಭ ಮಾಡೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರನೇ ನಾವೆಲ್ಲರೂ ಈಕ್ವಿಟಿನಲ್ಲಿ ಇನ್ವೆಸ್ಟ್ ಮಾಡ್ತಿರೋದು. ಸೊ ಹಾಗಾಗಿ ತೆರಿಗೆ ಏರುಪೇರು ಇದ್ದೇ ಇರುತ್ತೆ. ನಾವು ಆದಷ್ಟು ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಕಡೆ ಪಕ್ಷ ನಾ ಹೇಳೋದು 15ರಿಂದ 20 ವರ್ಷ ನಾವು ಹೂಡಿಕೆ ಮಾಡಿರ್ತೀವಿ, ಏನೇ ಕಷ್ಟ ಬಂದ್ರು ತೆಗಿಯಲ್ಲ ಈ ದುಡ್ಡನ್ನ ಅನ್ನೋ ತರ ಮನಸ್ಥಿತಿ ಇದ್ರೆ ಖಂಡಿತವಾಗ್ಲೂ ಸಾಕಷ್ಟು ಲಾಭ ಮಾಡ್ಬೋದು.
ಓಕೆ ಸರ್, ಇದು ಬಿಟ್ಟರೆ ಡೈರೆಕ್ಟ್ ಪ್ಲಾನ್ ಮತ್ತೆ ರೆಗ್ಯುಲರ್ ಪ್ಲಾನ್ ಅಂತ ಒಂದಿಷ್ಟು ಮ್ಯೂಚುವಲ್ ಫಂಡ್ ನಲ್ಲಿ ಟರ್ಮ್ ಇದೆ, ಅವುಗಳೇನು ಮತ್ತೆ ಅದ್ರ ನಡುವೆ ಇರೋ ವ್ಯತ್ಯಾಸ ಏನು ಅಂತ?
ಖಂಡಿತ. ಸೊ ರೆಗ್ಯುಲರ್ ಪ್ಲಾನ್ ಅನ್ನೋದು ನಾನು ಆಗ್ಲೇ ಹೇಳ್ದಂಗೆ ಮೊದಲೆಲ್ಲ ಏನಾಗೋದು, ಮ್ಯೂಚುವಲ್ ಫಂಡ್ಗಳು ಇವತ್ತಿನ ಆನ್ಲೈನ್ ಪ್ಲಾಟ್ಫಾರ್ಮ್ ಅಥವಾ ಡಿಜಿಟಲ್ ಯುಗದಲ್ಲಿ ಇರುವಷ್ಟು ಅವಕಾಶಗಳು ಇರಲಿಲ್ಲ ಮ್ಯೂಚುವಲ್ ಫಂಡ್ ಹೂಡಿಕೆ ಮಾಡಕ್ಕೆ. ನಾವೆಲ್ಲ ಶುರು ಮಾಡಿದಾಗ, ನಾನು ಬಹುಶಃ 2009-10ರಲ್ಲಿ ಶುರು ಮಾಡಿದ್ದು. ಅವಾಗೆಲ್ಲ ಈ ಆನ್ಲೈನ್ ಪ್ಲಾಟ್ಫಾರ್ಮ್ ಏನಿರಲಿಲ್ಲ. ಸೊ ನಾವ್ಯಾವ್ದಾದ್ರು ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಿ, ಈ ಬಜಾಜ್ನವರು ಮತ್ತೆ ಬೇರೆ ಬೇರೆ ಸಂಸ್ಥೆಗಳು ನಡೆಸೋರು, ಆ ತರ ಡಿಸ್ಟ್ರಿಬ್ಯೂಷನ್ ಸೆಂಟರ್ಗಳು ನಡೆಸೋರು. ಅಲ್ಲಿಗೆ ಹೋಗಿ ಈ ತರ ನಾನು ಹೂಡಿಕೆ ಮಾಡ್ಬೇಕು ಅಂತಿದ್ದೀನಿ. ಅವತ್ತಿಗೂ SIPಗಳಿತ್ತು, ತಿಂಗಳು ತಿಂಗಳು 1,000 2,000 ಹಾಕೋ ತರ SIPಗಳಿತ್ತು. ಈ ತರ ನನ್ನ ಕೆಪಾಸಿಟಿ ಇವತ್ತು 4,000 ರೂಪಾಯಿ SIP ಮಾಡೋದು, ನನಗೆ ಎಲ್ಲಿ ಹೂಡಿಕೆ ಮಾಡ್ಬೇಕು ಅಂತ ಗೊತ್ತಿಲ್ಲ, ಬಟ್ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಕೇಳಿದೀನಿ ನಾನು, ದಯವಿಟ್ಟು ಸಹಾಯ ಮಾಡ್ತೀರಾ ಅಂತ ನಾವು ಹೋಗಿ ಅಪ್ರೋಚ್ ಮಾಡ್ತಿದ್ವಿ. ಅವ್ರು ಅವಾಗ ಏನ್ ಮಾಡೋರು, ಅವ್ರು ಡಿಸ್ಟ್ರಿಬ್ಯೂಟರ್ಗಳು ಅಂದ್ರೆ ಅವ್ರು ಈ ಮ್ಯೂಚುವಲ್ ಫಂಡ್ ಸಂಸ್ಥೆಗಳ ಹತ್ರ ಅಪ್ರೂವಲ್ ತಗೊಂಡ್ರು. ಅವ್ರು ಏನಂತ, ನಿಮ್ಮ ಮ್ಯೂಚುವಲ್ ಫಂಡ್ಗಳನ್ನ ನಾವು ಪ್ರಮೋಟ್ ಮಾಡ್ತೀವಿ, ಮಾರ್ಕೆಟಿಂಗ್ ಮಾಡ್ತೀವಿ, ಕಸ್ಟಮರ್ಸ್ ನ ಹುಡುಕ್ ಕೊಡ್ತೀವಿ ಅಂತ ನಡ್ಸೋರು. ಅವ್ರು ಏನ್ ಮಾಡೋರು, ಅವ್ರಿಗೊಂದು ಫೀಸ್ ಅಂತ ಬೇಕಲ್ಲ, ಅದಕ್ಕೆ ಡಿಸ್ಟ್ರಿಬ್ಯೂಷನ್ ಫೀ ಅಂತ ಒಂದಿರುತ್ತೆ. ಇವತ್ತಿಗೆ ಅದನ್ನ ನಾವು ಎಕ್ಸ್ಪೆನ್ಸ್ ರೇಷಿಯೋ ಅನ್ನೋ ಒಂದು ಟರ್ಮ್ ನಲ್ಲಿ ಅದನ್ನ ಯೂಸ್ ಮಾಡ್ತೀವಿ, ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ. ಸೊ ಈ ರೆಗ್ಯುಲರ್ ಫಂಡ್ ನಲ್ಲಿ ಏನಾಗೋದು, ಈ ಯಾವ್ದೋ ಒಂದು ABC distributor ಅಂತ ಒಂದು ಸಂಸ್ಥೆ ಇದೆ, ಅವರು ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದಾರೆ. ನಾವು ಅವ್ರ ಹತ್ರ ಹೋಗಿ ಈ ತರ ಹೂಡಿಕೆ ಮಾಡ್ಬೇಕು ಅಂದಾಗ ಅವ್ರದ್ದೊಂದು ARN number ಅಂತ ಏನೋ ಇರೋದು, ಏನೋ ರಿಜಿಸ್ಟ್ರೇಷನ್ ನಂಬರ್ ಅಂತ ಏನೋ ಇರೋದು. ಆ ನಂಬರ್ ಹಾಕ್ಬಿಟ್ಟು ನನಗೆ ಫಂಡ್ ಶುರು ಮಾಡಿ ಕೊಡೋರು. ಆಮೇಲೆ ತಿಂಗಳ ತಿಂಗಳ ನನ್ನ ಬ್ಯಾಂಕ್ ಮ್ಯಾಂಡೇಟ್ ಪ್ರಕಾರ SIP ಆಗೋದು. ಇಲ್ಲೇನಾಗೋದು, ನನ್ನ ಪ್ರತಿ ಹೂಡಿಕೆಯಲ್ಲೂ ಅವ್ರಿಗೆ ಇಷ್ಟು ಕಮಿಷನ್ ಅಂತ ಕಂಪನಿಯಿಂದ ಬರೋದು. ಇದು ರೆಗ್ಯುಲರ್ ಮ್ಯೂಚುವಲ್ ಫಂಡ್.
ಮುಖ್ಯವಾಗಿ ಇವತ್ತು ಕಾಣೋದೇನಂದ್ರೆ, ಯಾವ್ದಾದ್ರು ಒಂದು ಉದಾಹರಣೆ ತಗೊಳ್ಳಿ. ಉದಾಹರಣೆಗೆ HDFC large cap fund, ಸುಮ್ಮನೆ ಉದಾಹರಣೆ ತಗೊಳ್ತೀನಿ. HDFC large cap fund growth ನೋಡಿದಾಗ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಉದಾಹರಣೆಗೆ ಒಂದು 15% ಲಾಭ ಕೊಟ್ಟಿದ್ರೆ ಕಳೆದ 5 ವರ್ಷದಲ್ಲಿ, ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಒಂದು 16% ಕೊಟ್ಟಿರುತ್ತೆ. ಅಂದ್ರೆ ಸುಮಾರು 0.75% ಇಂದ 1% ವ್ಯತ್ಯಾಸ ಕಾಣಿಸುತ್ತೆ ನಮಗೆ. ಯಾವ್ದ್ರಲ್ಲಿ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಹೆಚ್ಚಿಗೆ ಕೊಟ್ಟಿರುತ್ತೆ. ಅದಕ್ಕೆ ಕಾರಣ ಇಷ್ಟೇನೆ, ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಒಂದು 0.75%, 1% ಯಾಕೆ ಲಾಭ ಕಡಿಮೆ ಕೊಟ್ಟಿದೆ ಅಂದ್ರೆ ಅದನ್ನ ಡಿಸ್ಟ್ರಿಬ್ಯೂಷನ್ ಕಂಪನಿಗೆ ಅದರದ್ದು ಲಾಭ ಹೋಗುತ್ತೆ. ಅವ್ರು ಅದನ್ನ ನಡೆಸೋದ್ರಿಂದ ಅವ್ರು ಮತ್ತೆ ಅವ್ರ ಎಂಪ್ಲಾಯೀಸ್ ಇಟ್ಕೋಬೇಕು, ಆಫೀಸ್ ಇಟ್ಕೋಬೇಕು, ಒಂದು IT infrastructure ಇಟ್ಕೋಬೇಕು. ಹಾಗಾಗಿ ಅವ್ರ ಫೀಸ್ ಒಂದು ಭಾಗ ನಾವು ಕೊಟ್ಟಂಗೆ ಲೆಕ್ಕ ಬರುತ್ತೆ. ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಅಲ್ಲಿ ಹಂಗಿರಲ್ಲ, ನಾವೇ ಅದು ಆಪ್ ಮೂಲಕ ಪ್ಲಾಟ್ಫಾರ್ಮ್ ಮೂಲಕ ಮಾಡ್ತೀವಿ, ನಾವೇ ಡಿಸೈಡ್ ಮಾಡ್ತೀವಿ, ಹಂಗಾಗಿ ರಿಟರ್ನ್ಸ್ ಜಾಸ್ತಿ ಇರುತ್ತೆ. ಬಟ್ ಒಂದು ಮುಖ್ಯವಾದ ವಿಚಾರ ಏನಂದ್ರೆ, ನಮಗೆ ಇದ್ರ ಬಗ್ಗೆ ಏನೂ ಗಂಧ ಗಾಳಿ ಇಲ್ಲ ಅಂದ್ರೆ, ನಮಗೆ ಈ ಡೊಮೈನೇ ಅಲ್ಲ, ನಾವೆಲ್ಲ ಬೇರೆ ಕಡೆ ಕೆಲಸ ಮಾಡ್ತಿರ್ತೀವಿ, ನಮಗೆ ಈ ಫೈನಾನ್ಷಿಯಲ್ ಲಿಟ್ರಸಿ ಇರೋದೇ ಇಲ್ಲ ಅಂದ್ರೆ ಅಂತವ್ರು ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಸಿಗುತ್ತೆ, ಹೌದು, ಪ್ಲಾಟ್ಫಾರ್ಮ್ ಮೂಲಕ ಮಾಡ್ಬೋದು. ಬಟ್ ಬಹಳ ಯೋಚನೆ ಮಾಡಿ ಮಾಡ್ಬೇಕು. ಯಾಕಂದ್ರೆ ಅದು ತಪ್ಪು ಫಂಡ್ಗೆ ಹಾಕ್ಬಿಟ್ರೆ ನಾವು ಹಾಕಿರೋ ದುಡ್ಡು ನಮಗ್ ಬೇಕಾದಷ್ಟು ಲಾಭ ಕೊಡದೇ ಇರ್ಬೋದು. ಹಾಗಾಗಿ ಇವತ್ತಿಗೂ ಕೆಲವ್ರು ಏನ್ ಹೇಳ್ತಾರೆ, ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಮಾಡಿ, ಅದರ ಏಜೆಂಟ್ ಹತ್ರ ಅಥವಾ ಡಿಸ್ಟ್ರಿಬ್ಯೂಟರ್ ಹತ್ರ ಮಾಡಿ, ಅವರು ಸಾಕಷ್ಟು ಒಳ್ಳೆ ರಿಸರ್ಚ್ ಮಾಡಿ ನಿಮಗೆ ಫಂಡ್ ಹುಡುಕಿಸ್ಕೊಡ್ತಾರೆ ಅಂತ ಒಂದು ನಂಬಿಕೆ. ಅದನ್ನ ನಾನು ಸರಿ ತಪ್ಪು ಅಂತ ಇಲ್ಲಿ ಅಳಿಯಕ್ ಹೋಗಲ್ಲ. ಬಟ್ ನಿಮಗೆ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಯಾರು ಪರಿಚಯ ಇದ್ರೆ ಖಂಡಿತ ಅವ್ರ ಮೂಲಕ ಮಾಡ್ಬೋದು. ಇಲ್ಲ ಅಂದ್ರೆ ನೀವೇ ಒಂದಷ್ಟು ಸ್ಟಡಿ ಮಾಡಿ ಅನಾಲಿಸಿಸ್ ಮಾಡಿ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು.
ಈಗ ಸರ್, ರೆಗ್ಯುಲರ್ ಪ್ಲಾನ್ ಅನ್ನ ಯಾರು ಚೂಸ್ ಮಾಡ್ಬೇಕಂತ ಏನಾದ್ರು ಅಂದ್ರೆ ಈಗ ಉದ್ಯೋಗಿಗಳು ಇರ್ತಾರೆ, ಅವ್ರೇನಾದ್ರು ರೆಗ್ಯುಲರ್ ಪ್ಲಾನ್ ಚೂಸ್ ಮಾಡ್ಬೋದಾ ಅಥವಾ ಡೈರೆಕ್ಟ್ ಪ್ಲಾನ್ ಅನ್ನ ಯಾರು ಚೂಸ್ ಮಾಡ್ಬೋದು ಅನ್ನಕ್ಕೆ ಏನಾದ್ರು ಸಲಹೆಗಳೇನಾದ್ರು ಇದಾವ?
ಒಳ್ಳೆ ವಿಷಯ ಇದು. ಈಗ ರೆಗ್ಯುಲರ್ ಪ್ಲಾನ್ ನನ್ನ ಪ್ರಕಾರ ಯಾರು ಚೂಸ್ ಮಾಡ್ಬೋದು ಅಂದ್ರೆ, ಸಿಕ್ಕಾಪಟ್ಟೆ ಅವರ ಕೆಲಸದಲ್ಲಿ ಬ್ಯುಸಿ ಇರೋರು, ಮತ್ತೆ ಅವ್ರಿಗೆ ಈ ಕಡೆ ಈ ಫೈನಾನ್ಷಿಯಲ್ ಫೀಲ್ಡ್ ಅಥವಾ ಈ ಮ್ಯೂಚುವಲ್ ಫಂಡ್ ಅಥವಾ ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊಳಕ್ ಆಸಕ್ತಿ ಅಥವಾ ಸಮಯ ಇಲ್ಲದೆ ಇರೋರು, ಅಥವಾ ನನಗೆ ಬೇಡವೇ ಬೇಡ ಇದು, ನಾನ್ ನನ್ನ ಕೆಲಸ ಏನು, ನಾನು ಆಫೀಸ್ಗೆ ಹೋಗ್ತೀನಿ, ಎಷ್ಟೋ ದುಡಿತೀನಿ ಬರ್ತೀನಿ, ನನ್ ದುಡ್ಡನ್ನ ಯಾರ್ದೋ ಕೈ ಕೊಡ್ತೀನಿ ಸೇಫ್ ಆಗಿ, ಅವ್ರು ಹುಷಾರಾಗಿ ಅದನ್ನ ಬೆಳೆಸ್ತಾರೆ ಅಂತ ಪರಿಸ್ಥಿತಿ ಇರೋರು ಖಂಡಿತವಾಗ್ಲೂ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಹೋಗ್ಬೋದು. ಯಾಕಂದ್ರೆ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಮಾಡಿದಾಗ ಆದಷ್ಟು ನಾವು ಪ್ರತಿದಿನ ಅಂತಲ್ಲ, ಒಂದ್ 6 ತಿಂಗಳಿಗೋ ವರ್ಷಕ್ಕೋ ಒಂದ್ಸಲ ಅನಲೈಸ್ ಮಾಡಿ ಅವ್ರು ಯಾವ್ಯಾವ ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ್ದಾರೆ, ಆ ಕಂಪನಿಗಳು ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾ ಇದೆಯಾ, ಈ ತರದೊಂದಷ್ಟು ಅನಾಲಿಸಿಸ್ ನಾವೇ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವೇ ನಮ್ಮ ದುಡ್ಡನ್ನ ನಿಭಾಯಿಸ್ತಾ ಇದೀವಿ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಅಲ್ಲಿ. ಸೊ ಹಾಗಾಗಿ ನಮಗ್ ಆಸಕ್ತಿ ಇದ್ದು ಕಲಿತೀವಿ, ನಾವೊಂದಷ್ಟು ಸಮಯ ಕೊಡ್ತೀವಿ, ವಾರಕ್ಕೆ ಇಷ್ಟು ಗಂಟೆ ಅಂತ ಕೊಟ್ಟು ಕಲ್ತ್ಕೊಳ್ತೀವಿ, ಇದೊಂದು ವಿದ್ಯಾ ಕಲಿತೀವಿ ಅನ್ನೋರು ಖಂಡಿತ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಎಕ್ಸ್ಪ್ಲೋರ್ ಮಾಡ್ಬೋದು. ನನಗೆ ಸಮಯ ಇಲ್ಲ, ಆಸಕ್ತಿನೂ ಇಲ್ಲ, ಆದ್ರೆ ನನ್ನ ದುಡ್ಡು ಬೆಳಿಬೇಕು ಅಂತಿರೋರು ರೆಗ್ಯುಲರ್ ಮ್ಯೂಚುವಲ್ ಫಂಡ್ ದಾರಿ ಹಿಡ್ಕೋಬೇಕಾಗುತ್ತೆ.
ಓಕೆ, ಅಂದ್ರೆ ರೆಗ್ಯುಲರ್ ಮಾಡ್ಬೇಕಂದ್ರೆ ಫೈನಾನ್ಸಿಯಲ್ ಅಡ್ವೈಸರ್ ಬೇಕು ಅಂತ.
ಹೌದು, ರೆಗ್ಯುಲರ್ ಮ್ಯೂಚುವಲ್ ಫಂಡ್ಗಳು ಎಲ್ಲಾನು ಫೈನಾನ್ಷಿಯಲ್ ಅಡ್ವೈಸರ್ ಮೂಲಕನೇ ಹೋಗುತ್ತೆ. ಅದು ಡಿಸ್ಟ್ರಿಬ್ಯೂಟರ್ ಇರ್ಬೋದು ಅಥವಾ ಜನರಲ್ ಫೈನಾನ್ಷಿಯಲ್ ಅಡ್ವೈಸರ್ಸ್ ಕೆಲವರು ಇರ್ತಾರೆ. ಅವ್ರಿಗೆಲ್ಲರಿಗೂ ಏನಾಗಿರುತ್ತೆ, ಸೆಬಿ ಕಡೆಯಿಂದ ಅವರು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅಂತ ಒಂದು ಸರ್ಟಿಫಿಕೇಶನ್ ಮಾಡ್ಕೊಂಡಿರ್ತಾರೆ. ಆ ಪರೀಕ್ಷೆ ಬರೆದು ಆ ಪರೀಕ್ಷೆ ಪಾಸ್ ಮಾಡಿ ಅವರು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿರ್ತಾರೆ. ಅವ್ರಿಗೆ ನಿಮಗೆ ಅಫಿಷಿಯಲ್ ಆಗಿ ಅಡ್ವೈಸ್ ಮಾಡೋ ಹಕ್ಕಿರುತ್ತೆ. ಆ ತರದವ್ರ ಮೂಲಕನೂ ಮಾಡ್ಬೋದು ರೆಗ್ಯುಲರ್ ಮಾಡೋರು.
ಈಗ ಸರ್, ನಾವು ರೆಗ್ಯುಲರ್ ಪ್ಲಾನ್ ಚೂಸ್ ಮಾಡ್ಕೊಂಡಿರ್ತೀವಿ, ಬಟ್ ನಮಗೆ ಯಾಕೋ ಬೇಡ ಅನ್ಸಿ ಡೈರೆಕ್ಟ್ ಪ್ಲಾನ್ಗೆ ಹೋಗೋಕೆ ಆಸೆ ಬರುತ್ತೆ, ಹೋಗ್ಬೋದಾ? ಅದೇ ರೀತಿ ಗ್ರೋತ್ ಮತ್ತೆ ಡಿವಿಡೆಂಡ್ ಅಲ್ಲೂ ಕೂಡ ಚೇಂಜ್ ಆಪ್ಷನ್ ಏನಾದ್ರು ಇದೆಯಾ, ಸ್ವಿಚ್ ಆಪ್ಷನ್?
ಸ್ವಿಚ್ ಅನ್ನೋದು ಬಹಳ ಒಳ್ಳೆ ಪದ ಉಪಯೋಗಿಸಿದ್ರಿ ನೀವು. ಇದು ಎಲ್ಲಾನು ಒಂದು ಫಂಡ್ ಇಂದ ಮತ್ತೊಂದು ಫಂಡ್ಗೆ ಹೋಗಕ್ಕೆ ಸ್ವಿಚ್ ಅನ್ನೋದನ್ನ ಮಾಡ್ಬೇಕಾಗತ್ತೆ. ನಾವು ಡೈರೆಕ್ಟ್ ಆಗಿ ಆಟೋಮೆಟಿಕ್ ಆಗಿ ಇವತ್ತು ನಂದು ಉದಾಹರಣೆಗೆ SBI small cap fund ಅಲ್ಲಿ ನಂದು ದುಡ್ಡಿದೆ, ಅದನ್ನ ನಾನು SBI mid cap ಫಂಡ್ಗೆ ಮೂವ್ ಮಾಡಬೇಕು ಅಂದ್ರೆ ಡೈರೆಕ್ಟ್ ಆಗಿ ಮಾಡಕ್ ಆಗಲ್ಲ, ಅದನ್ನೇ ನೇರವಾಗಿ ಇಲ್ಲಿಂದ ಅಲ್ಲಿಗೆ ಮೂವ್ ಮಾಡಕ್ ಆಗಲ್ಲ. ಸ್ವಿಚ್ ಆಪ್ಷನ್ ಏನ್ ಬರುತ್ತೆ, ಇಲ್ಲಿ ಮಾರಿ ಅಲ್ಲಿ ಕೊಂಡ್ಕೊಳ್ಳೋ ಆಪ್ಷನ್. ಸೊ ಇವತ್ತು ನಾನು ಏನೇನು ಈ ಪ್ಲಾಟ್ಫಾರ್ಮ್ಗಳು ಹೇಳದ್ನಲ್ಲ, ಅದು ಝೀರೋದಾ ಅವ್ರದ್ದು ಕಾಯಿನ್ ಇರ್ಬೋದು ಅಥವಾ ಕುಬೇರಾ ಇರ್ಬೋದು, ET ಮನಿ ಇರ್ಬೋದು, ಈ ಪ್ಲಾಟ್ಫಾರ್ಮ್ಗಳಲ್ಲಿ ಸ್ವಿಚ್ ಮಾಡಕ್ ಅವಕಾಶ ಇದೆ. ಬಟ್ ಸ್ವಿಚ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಹಳೆಯ ಫಂಡ್ ಮಾರಾಟ ಆಗತ್ತೆ. ಅದು ಮಾರಾಟ ಆದಾಗ ಅದು ಏನ್ NAV ಇರುತ್ತೋ ಆ NAV ತಕ್ಕಷ್ಟು ಒಟ್ಟು ಮೊತ್ತ ನಿಮ್ಮ ಅಕೌಂಟ್ ಬರುತ್ತಲ್ಲ, ಅದಕ್ಕೆ ಹೊಸ ಫಂಡ್ ಮತ್ತೆ ಕೊಂಡ್ಕೊಳ್ಳೋ ತರ ಆಗತ್ತೆ. ಸೊ ಸ್ವಿಚ್ ಅನ್ನೋದು ಮಾರಿ ಮತ್ತೆ ಕೊಂಡ್ಕೊಳ್ಳೋದೇನೆ. ಸೊ ಹಾಗಾಗಿ ಸ್ವಿಚ್ ಮಾಡುವಾಗ ಜನ ಬಹಳ ಹುಷಾರಾಗಿ ಏನಿರ್ಬೇಕಂದ್ರೆ, ನೀವು ಹೊಸದಾಗಿ ಶುರು ಮಾಡಿರೋ ಫಂಡ್ ಏನೋ ಸ್ವಿಚ್ ಮಾಡ್ತೀವಿ ಅಂದ್ರೆ ನಿಮಗೆ short term capital gain tax ಬರುತ್ತೆ. ನೀವು ಯಾವ್ದೋ 5 ವರ್ಷ 10 ವರ್ಷದ ಮುಂಚೆ ಮಾಡಿರೋ ಫಂಡ್ ಇದೆ, ಉದಾಹರಣೆಗೆ ನಾ ಹೇಳ್ದಂಗೆ SBI small cap fund ಇದೆ, ನನಗೆ ಇವತ್ತಿಗೆ ಯಾವ್ದೋ ಕಾರಣಕ್ಕೆ ಅದನ್ನ ನಿಲ್ಸ್ಬೇಕು ಅಥವಾ ಅದು ಬೇಡ ಅಂತ ಅನ್ಸಿದೆ, ಅದನ್ನ ನಾನು SBI large cap ಫಂಡ್ಗೋ ಅಥವಾ SBI mid cap ಫಂಡ್ಗೋ ಸ್ವಿಚ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಅವಾಗ ಇಲ್ಲಿ ಮಾರಿ ಅಲ್ಲಿ ಕೊಂಡ್ಕೊಳ್ಳೋ ತರದ ಅವಕಾಶ ಇರುತ್ತೆ. ಬಟ್ ಸ್ವಿಚ್ ಮಾಡೋವಾಗ್ಲೂ ತುಂಬಾ ಯೋಚನೆ ಮಾಡಿ. ಆಮೇಲೆ ಈ ಪ್ಲಾಟ್ಫಾರ್ಮ್ಗಳೆಲ್ಲ ಎಷ್ಟು ಇವತ್ತು ಇಂಟೆಲಿಜೆಂಟ್ ಆಗಿದೆ ಅಂದ್ರೆ, ನೀವು ಯಾವ್ದಾದ್ರು ರೆಗ್ಯುಲರ್ ಫಂಡ್ ಇಂದ ಮತ್ತೊಂದು ಗ್ರೋತ್ ಫಂಡ್ಗೆ, ಮತ್ತೊಂದು ಡೈರೆಕ್ಟ್ ಫಂಡ್ಗೆ ಸ್ವಿಚ್ ಮಾಡ್ತೀನಿ ಅಂತ ಆಯ್ತು ಅಂದ್ರೆ ನಿಮಗೆ ಎಷ್ಟು ಟ್ಯಾಕ್ಸ್ ಇಂಪ್ಯಾಕ್ಟ್ ಇರುತ್ತೆ, ನಿಮ್ಮ short term capital gain tax ಎಷ್ಟು ಬರುತ್ತೆ, long term capital gain tax ಎಷ್ಟು ಬರುತ್ತೆ ಅಂತ ಅದು ಆಟೋಮೆಟಿಕ್ ಆಗಿ ಕ್ಯಾಲ್ಕುಲೇಟ್ ಮಾಡಿ ತೋರಿಸುತ್ತೆ. ಅದನ್ನ ನೋಡ್ಕೊಂಡು ನೀವು ಸ್ವಿಚ್ ಮಾಡ್ಬೋದು. ನಾನ್ ನನ್ನ ಗೆಳೆಯರಿಗೆ ಒಂದ್ ಸಲಹೆ ಏನ್ ಕೊಡ್ತೀನಿ ಅಂದ್ರೆ, ಯಾವ್ದೋ ಕಾಲದಲ್ಲಿ ನಂದು ಇದೇ ಅನುಭವ ಇದೆ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಯಾವ್ದೋ ಕಾಲದಲ್ಲಿ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಮಾಡಿರ್ತೀವಿ, ಅಲ್ಲಿ ಒಂದು ಉದಾಹರಣೆಗೆ ಒಂದ್ 2 ವರ್ಷ ತಿಂಗಳಿಗೆ 2,000 ರೂಪಾಯಿ ತರ SIP ಮಾಡಿರ್ತೀವಿ. ಅಲ್ಲಿಗೆ ಎಷ್ಟಾಯ್ತು, ವರ್ಷಕ್ಕೆ 24,000, 2 ವರ್ಷಕ್ಕೆ 48,000. 48,000 ಹೂಡಿಕೆ ಈ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ನಲ್ಲಿ ನಾನು ಉದಾಹರಣೆಗೆ 2015ರಲ್ಲಿ ಮಾಡಿದ್ದೀನಿ ಅಂತ ಇಟ್ಕೊಳ್ಳಿ, ಆಯ್ತಾ. ಇವತ್ತು ನನಗೆ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಬೇಡ, ನಾನು ಇದು ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಮಾಡ್ತೀನಿ, ಯಾಕಂದ್ರೆ ನನಗೆ ಇವತ್ತು ನಾಲೆಡ್ಜ್ ಬಂದಿದೆ, ನಾನೇ ಮಾಡ್ತೀನಿ ಅಂದ್ರೆ, ನೀವು ಒಂದು ಮಾರ್ಬಿಟ್ಟು ಅದ್ರಲ್ಲಿ ಬರೋ ಲಾಭನ ಮತ್ತೆ ರೀಇನ್ವೆಸ್ಟ್ ಮಾಡ್ಬೋದು. ನಿಮಗೆ ಒಂದ್ ವೇಳೆ ಟ್ಯಾಕ್ಸ್ ಇಂಪ್ಲಿಕೇಶನ್ ಬಹಳ ಜಾಸ್ತಿ ಆಗತ್ತೆ ಅಂದ್ರೆ ಅಲ್ಲಿ SIP ಮಾಡೋದನ್ನ ನಿಲ್ಲಿಸಿ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ನಲ್ಲಿ SIP ಮಾಡೋ. ಉದಾಹರಣೆಗೆ SBI small cap regular fund ನಲ್ಲಿ ಯಾರೋ ಡಿಸ್ಟ್ರಿಬ್ಯೂಟರ್ ಅಥವಾ ಏಜೆಂಟ್ ನಿಮ್ಮ ಹತ್ರ ಮಾಡಿಸಿದ್ರು ಅಂದ್ರೆ, ನೀವು ಅದೇ SBI small cap direct fund ನಲ್ಲಿ ಇವತ್ತು ಶುರು ಮಾಡ್ಬೋದು. ಅಲ್ಲಿ SIP ನಿಲ್ಲಿಸಿ ಇಲ್ಲಿ ಶುರು ಮಾಡ್ಬೋದು. ಸೊ ಮಾರ್ಲೇಬೇಕು, ಸ್ವಿಚ್ ಮಾಡ್ಲೇಬೇಕು ಅಂತಲೂ ಏನಿಲ್ಲ, ಕೊನೆಗೆ ಅದು ನಮಗ್ ಬಿಟ್ಟಿದ್ದಷ್ಟೇನೆ.
ಈಗ ಸರ್, ಎಲ್ಲಾ ಕಡೆನೂ ರಿಸ್ಕ್ ಇರುತ್ತೆ, ರಿಸ್ಕ್ ಇಲ್ಲದ ಜಾಗ ಯಾವ್ದು ಇರಲ್ಲ. ಅದೇ ರೀತಿ ಈಗ ಇಕ್ವಿಟಿ ಮ್ಯೂಚುವಲ್ ಫಂಡ್ ನಲ್ಲಿ ಏನೆಲ್ಲ ರಿಸ್ಕ್ ಬರ್ಬಹುದು ಜನರಿಗೆ, ಅಂದ್ರೆ ಇನ್ವೆಸ್ಟ್ ಮಾಡೋರಿಗೆ?
ಖಂಡಿತ ಅತಿ ದೊಡ್ಡ ರಿಸ್ಕ್ ಏನಂದ್ರೆ, ನಾವ್ ಯಾವ್ದೋ ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ದುಡ್ಡು ಹಾಕಿದೀವಿ ಅಂತ ಇಟ್ಕೊಂಡ್ರೆ, ಇದು ಶೇರ್ಗಳಲ್ಲಿ ಜಾಸ್ತಿ ಪ್ರಸ್ತುತವಾದ ವಿಷಯ, ಬಟ್ ನಾವು ಮ್ಯೂಚುವಲ್ ಫಂಡ್ ಉದಾಹರಣೆಯಲ್ಲೂ ಇದನ್ನ ಹೇಳ್ತೀನಿ.
ಒಂದು ಉದಾಹರಣೆ ಅಂತ ತಗೋಬೋದು, ಯಾವುದೋ ಒಂದು mutual fund, ABC mutual fund ಅಂತ ಅನ್ಕೊಳ್ಳಿ. ಅವರು ಒಂದು 10 ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಆಯ್ತಾ? ಕಂಪನಿ ಹೆಸರುಗಳು 1, 2, 3, 4 ಅಂತ ಅನ್ಕೊಳ್ಳೋಣ, ಒಂದು 10 ಸಂಖ್ಯೆ ಸುಮ್ಮನೆ ಉದಾಹರಣೆಗೆ. ಈ ABC mutual fund ಹೂಡಿಕೆ ಮಾಡಿರೋ 10 ಕಂಪನಿಗಳು ಬ್ಯಾಂಕ್ರಪ್ಟ್ ಆಗೋಯ್ತು, ದಿವಾಳಿ ಎದ್ದೋಯ್ತು ಅಂತ ಅನ್ಕೊಳ್ಳಿ. ಇದು ಬಹಳ ವಿಚಿತ್ರವಾದ ಉದಾಹರಣೆ, ಬಟ್ ಅರ್ಥ ಮಾಡ್ಸಕ್ ಹೇಳ್ತಿದ್ದೀನಿ ನಾನು. ಆ 10 ಕಂಪನಿಗಳು ಮುಳುಗೋಯ್ತು ಅಥವಾ ಮುಚ್ಚಿಬಿಟ್ರು ಅಂದ್ರೆ ನಮ್ಮ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಿರೋ ಹಣನು ಹೋದಂಗೆ. ಯಾಕೆಂದ್ರೆ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಒಂದು 10 ಕಂಪನಿಗಳು 20 ಕಂಪನಿಗಳ ಮೇಲೆ ಸವಾರಿ ಮಾಡೋ ಒಂದು ಯಂತ್ರ ಮ್ಯೂಚುವಲ್ ಫಂಡ್ ಅನ್ನೋದು. ಆ ಕಂಪನಿಗಳೇ ಮುಳುಗೋದ್ಮೇಲೆ ನಮ್ಮ ಫಂಡು ಹೋದಂಗೆ. ಇದು ಎಕ್ಸ್ಟ್ರೀಮ್ ಕೇಸ್ ಅಂತ ಏನ್ ಕರಿತೀವೋ ಆ ತರ. ಅದಕ್ಕೋಸ್ಕರ ಜನರ ರಿಸ್ಕ್ ಅಪಿಟೈಟ್ ಅಂತ ಏನ್ ಕರಿತೀವಿ ನಾವು, ಅಂದ್ರೆ ನನಗೆ ಎಷ್ಟು ರಿಸ್ಕ್ ತಗೊಳ್ಳೋ ಕೆಪಾಸಿಟಿ ಇದೆ, ಅದಕ್ಕೆ ಅನುಗುಣವಾಗಿ ನಾನು ಫಂಡ್ ಚೂಸ್ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯವಾದ ವಿಚಾರ. ಈಗ ತುಂಬಾ ಒಳ್ಳೆ ಇನ್ಕಮ್ ಇರೋರು ಅಥವಾ ಮನೆ ಕಡೆ ತುಂಬಾ ಅನುಕೂಲವಾಗಿರೋರು ಒಂದಷ್ಟು ರಿಸ್ಕ್ ಜಾಸ್ತಿ ತಗೊಂಡು ಸ್ಮಾಲ್ ಕ್ಯಾಪ್ ಅಥವಾ ಮೈಕ್ರೋ ಕ್ಯಾಪ್ ನಲ್ಲಿ ಹೂಡಿಕೆ ಮಾಡ್ತಾರೆ ಸಾಧಾರಣವಾಗಿ. ನಾನು ರಿಸ್ಕ್ ತುಂಬಾ ತಗೊಳಲ್ಲ, ಬಟ್ ಸ್ವಲ್ಪ ರಿಸ್ಕ್ ತಗೊಳಕ್ ತಯಾರಿದ್ದೀನಿ ಅನ್ನೋರು ಒಂದ್ ಸ್ವಲ್ಪ ಮಟ್ಟಿಗೆ ಲಾರ್ಜ್ ಕ್ಯಾಪ್ ನಲ್ಲಿ, ಒಂದ್ ಸ್ವಲ್ಪ ಮಟ್ಟಿಗೆ ಮಿಡ್ ಕ್ಯಾಪ್ ನಲ್ಲಿ ಹೂಡಿಕೆ ಮಾಡ್ತಾರೆ. ನನಗೆ ರಿಸ್ಕೇ ಬೇಡಪ್ಪ, ನನಗೆ ರಿಟರ್ನ್ಸ್ ಕಡಿಮೆ ಬಂದ್ರು ಸರಿ, ನನಗೆ ಸೇಫ್ ಆಗಿರ್ಬೇಕು, ಸಾಧ್ಯವಾದಷ್ಟು ಸೇಫ್ ಇರಬೇಕು ಅನ್ನೋರು ಲಾರ್ಜ್ ಕ್ಯಾಪ್ ಅಥವಾ ಫ್ಲೆಕ್ಸಿ ಕ್ಯಾಪ್ ಅನ್ನೋದ್ರಲ್ಲಿ ಹೂಡಿಕೆ ಮಾಡ್ತಾರೆ. ನಮ್ಮ ರಿಸ್ಕ್ಗೆ ಅನುಗುಣವಾಗಿ ನಾವು ಫಂಡ್ ಚೂಸ್ ಮಾಡ್ತೀವಿ. ಪೂರ್ತಿ ದುಡ್ಡು ಅಳಸೋಗೋ ಚಾನ್ಸ್ ಬಹಳ ಕಡಿಮೆ ಇರುತ್ತೆ, ಅನ್ಲೆಸ್ ನಾವು ಹಾಕೋ ಮ್ಯೂಚುವಲ್ ಫಂಡ್ ಕಂಪನಿಗಳು ಸಿಕ್ಕ ಸಿಕ್ಕದಂಗೆ ಇನ್ವೆಸ್ಟ್ ಮಾಡಿ ಎಲ್ಲೆಲ್ಲೋ ಹಾಕಿ ಕಳೆದ್ರೆ ಅದು ಬೇರೆ ಪ್ರಶ್ನೆ. ಭಾರತದ ಮ್ಯೂಚುವಲ್ ಫಂಡ್ ಇತಿಹಾಸದಲ್ಲಿ ಆ ಉದಾಹರಣೆಗಳು ಬಹಳ ಕಡಿಮೆ ಇದೆ. ಹೌದು, ಈಗ ನಾವು ಹಾಕೋ 15 ಕಂಪನಿಗಳಲ್ಲಿ ಒಂದೋ ಎರಡೋ ಕಂಪನಿಗಳು ಮುಳುಗೋಗೋ ಚಾನ್ಸ್ ಇರುತ್ತೆ, ಬಟ್ ಅಲ್ಲಿ ಇನ್ನ 13 ಕಂಪನಿಗಳು ಏನಿದಾವಲ್ಲ ಅದು ಲಾಭ ಕೊಟ್ಟಿರುತ್ತೆ. ಹಾಗಾಗಿ ನಮ್ಮ ಮ್ಯೂಚುವಲ್ ಫಂಡ್ ತಕ್ಕ ಮಟ್ಟಿಗೆ ಚೆನ್ನಾಗೇ ನಡ್ಕೊಂಡು ಹೋಗುತ್ತೆ.
ಈಗ ಸರ್ ಓಕೆ, ರಿಸ್ಕ್ ಎಲ್ಲ ಆಯ್ತು, ಏನೇನ್ ಪ್ಲಾನ್ ಇದಾವಂತ ಆಯ್ತು, ಎಲ್ಲ ಆಯ್ತು. ಈಗ ಒಳ್ಳೆ ರಿಟರ್ನ್ ಬರ್ಬೇಕಂದ್ರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ ನಲ್ಲಿ ಎಷ್ಟು ವರ್ಷ ಮ್ಯಾಕ್ಸಿಮಮ್ ಹೂಡಿಕೆ ಮಾಡ್ಬೇಕು ಅಥವಾ ಮಿನಿಮಮ್?
ನನ್ನ ಅನಿಸಿಕೆ ಏನಂದ್ರೆ, ಈಗ ಮತ್ತೆ ನಾನು ಇದೊಂದು ಈ flexi cap, large cap, mid cap, small cap ಬಗ್ಗೆನೂ ಸ್ವಲ್ಪ ಹೇಳ್ತೀನಿ, ಯಾಕೆಂದ್ರೆ ಅದಕ್ಕೆ ಲಿಂಕ್ ನಿಮ್ಮ ಪ್ರಶ್ನೆಗೆ ಉತ್ತರ ಇರೋದು. ಈಗ ಫ್ಲೆಕ್ಸಿ ಕ್ಯಾಪ್ ಅಥವಾ ಮಲ್ಟಿ ಕ್ಯಾಪ್ ಅಂತ ಎರಡು ಕ್ಯಾಟಗರಿಗಳಿದಾವೆ. ಅದ್ರಲ್ಲಿ ಏನಾಗುತ್ತೆ, ಮ್ಯೂಚುವಲ್ ಫಂಡ್ ಮ್ಯಾನೇಜರ್ ಇರ್ತಾರೆ. ಪ್ರತಿಯೊಂದು ಮ್ಯೂಚುವಲ್ ಫಂಡ್ಗೂ ಒಬ್ಬೊಬ್ಬ ಮ್ಯಾನೇಜರ್ ಅಂತ ಇರ್ತಾನೆ. ಅಂದ್ರೆ ಉದಾಹರಣೆಗೆ ಈಗ HDFC large cap ಫಂಡ್ಗೆ ಒಂದು ತಂಡ ಇರುತ್ತೆ, ಅವರು ಮ್ಯಾನೇಜ್ ಮಾಡ್ತಿರ್ತಾರೆ. HDFC flexi cap fund ನಿಭಾಯಿಸಕ್ಕೆ ಒಂದು ತಂಡ ಇರುತ್ತೆ. ಈ ರೀತಿ ಇವ್ರನ್ನ ಫಂಡ್ ಮ್ಯಾನೇಜರ್ಸ್ ಅಂತ ಕರಿತೀವಿ, ಆಯ್ತಾ? ಸೊ ನಾವಿಲ್ಲಿ ಏನಾಗುತ್ತೆ, ನಾವು ಹೂಡಿಕೆ ಮಾಡೋ ಫಂಡು ಯಾವ ಕ್ಯಾಟಗರಿನಲ್ಲಿ ಎಷ್ಟು ಹಾಕ್ಬೇಕು ಅನ್ನೋದನ್ನ ಸೆಬಿ ಮತ್ತೆ ಆಂಫಿ ಕಡೆಯಿಂದ ತೀರ್ಮಾನ ಆಗಿರುತ್ತೆ. ಉದಾಹರಣೆಗೆ ಫ್ಲೆಕ್ಸಿ ಕ್ಯಾಪ್ ಫಂಡ್ ನಲ್ಲಿ ಫ್ಲೆಕ್ಸಿಬಿಲಿಟಿ, ಫ್ಲೆಕ್ಸಿ ಅಂದ್ರೆ ಫ್ಲೆಕ್ಸಿಬಿಲಿಟಿ ಅಂತ ಅಂದ್ರೆ ಫಂಡ್ ಮ್ಯಾನೇಜರ್ಗೆ ಬೇಕಾದಾಗ ಲಾರ್ಜ್ ಕ್ಯಾಪ್ ಜಾಸ್ತಿ ಮಾಡ್ಬೋದು, ಬೇಕಾದಾಗ ಸ್ಮಾಲ್ ಕ್ಯಾಪ್ ಜಾಸ್ತಿ ಮಾಡ್ಬೋದು, ಅವ್ರಿಗೆ ಆ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಅದೇ ಮಲ್ಟಿ ಕ್ಯಾಪ್ ಫಂಡ್ ಅಲ್ಲಿ ಏನಾಗುತ್ತೆ, ಇಷ್ಟು ಅಂತ ನಿರ್ದಿಷ್ಟವಾದ ಅಮೌಂಟ್ ನ ಫ್ಲೆಕ್ಸಿ ಲಾರ್ಜ್ ಕ್ಯಾಪ್ ನಲ್ಲಿ ಹಾಕ್ಲೇಬೇಕು, ಇಷ್ಟನ್ನ ಸ್ಮಾಲ್ ಕ್ಯಾಪ್ ನಲ್ಲಿ ಇಡ್ಲೇಬೇಕು, ಇಷ್ಟನ್ನ ಮಿಡ್ ಕ್ಯಾಪ್ ಇಡ್ಲೇಬೇಕು ಅಂತ. ಸೊ ಇತ್ತೀಚೆಗೆ ಏನಾಗ್ತದೆ, ಫ್ಲೆಕ್ಸಿ ಕ್ಯಾಪ್ ನಲ್ಲಿ ಸಾಕಷ್ಟು ಫಂಡ್ಗಳು ಬೆಳೀತಿದೆ. ಏನಕ್ಕೆ ಅಂದ್ರೆ ಫಂಡ್ ಮ್ಯಾನೇಜರ್ಗೆ ಆ ಕಂಫರ್ಟ್ ಇದೆ, ಎಷ್ಟು ಬೇಕೋ ಏರಿಸ್ಬೋದು ಲಾರ್ಜ್ ಕ್ಯಾಪ್ ನಲ್ಲಿ, ಎಷ್ಟು ಬೇಕೋ ಇಳಿಸ್ಬೋದು ಅನ್ನೋದು. ಅದೇ ರೀತಿ ಮಿಡ್ ಕ್ಯಾಪ್ ಅಂತ ನಾ ಅದೇ ಹೇಳಿದ್ನಲ್ಲ, ಮಿಡ್ ಕ್ಯಾಪ್ ಅಂದ್ರೆ ಸಾಧಾರಣವಾಗಿ ಒಂದು 25-30 ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರೋದ್ರಿಂದ ಸುಮಾರು 1 ಲಕ್ಷ ಮಾರ್ಕೆಟ್ ಕ್ಯಾಪ್ ತನಕ ಇರೋ ಕಂಪನಿಗಳು ಮಿಡ್ ಕ್ಯಾಪ್ ಅಂತ ಬರುತ್ತೆ. ಅದ್ರ ಜೊತೆಗೆ ಸ್ಮಾಲ್ ಕ್ಯಾಪ್ ಅಂತಿದೆ. ಸ್ಮಾಲ್ ಕ್ಯಾಪ್ ನಲ್ಲಿ ಈಗ 5,000 10,000 ಮಾರ್ಕೆಟ್ ಕ್ಯಾಪ್ ಇರೋ ಕಂಪನಿಗಳಿಂದ ಹಿಡಿದು ಒಂದು 50-60 ಸಾವಿರ ತನಕ ಬರುತ್ತೆ. ಈ ಡೆಫಿನೇಷನ್ಗಳು ಕಾಲ ಕಾಲಕ್ಕೆ ಬದಲಾಕೊಂಡು ಬರ್ತಿದೆ. ಯಾಕಂದ್ರೆ ಈಗ 10 ವರ್ಷದ ಕೆಳಗೆ ಬಹುಶಃ ಭಾರತದ ಅತಿ ದೊಡ್ಡ ಕಂಪನಿನೇ ಒಂದು 10 ಲಕ್ಷ ಕೋಟಿಯಷ್ಟು ಮಾರ್ಕೆಟ್ ಕ್ಯಾಪ್ ಇತ್ತು ಅಂತ ಕಾಣುತ್ತೆ. ಇವತ್ತಿಗೆ ಅದು ಬದಲಾಗಿದೆ. ಹಾಗಾಗಿ ಕಂಪನಿಗಳು ಬೆಳೀತಿದ್ದಂಗೆ ಅದ್ರ ಮಾರ್ಕೆಟ್ ಕ್ಯಾಪ್ ಬದಲಾಗುತ್ತೆ, ಈ ಫಂಡ್ಗಳ ಡೆಫಿನೇಷನ್ ಕೂಡ ಬದಲಾಗ್ತಾ ಹೋಗುತ್ತೆ. ರಿಸ್ಕ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದಾಗ ನಾನೀಗ ಜಾಸ್ತಿ, ಆಮೇಲೆ ನಾವು ಸಾಕಷ್ಟು ಸಲ ಎಲ್ಲ ಕಡೆ ಓದಿರ್ತೀವಿ, ಹೆಚ್ಚು ರಿಸ್ಕ್ ತಗೊಂಡ್ರೆ ಹೆಚ್ಚು ಲಾಭ ಬರೋ ಅವಕಾಶಗಳಿರುತ್ತೆ ಅಂತ. ಹಾಗಾಗಿ ರಿಸ್ಕ್ ಜಾಸ್ತಿ ತಗೊಳ್ತೀನಿ ಅನ್ನೋರು ಸ್ಮಾಲ್ ಕ್ಯಾಪ್ ನಲ್ಲಿ ಹಾಕ್ಬೋದು, ರಿಸ್ಕ್ ಮಧ್ಯಮವಾಗಿ ತಗೊಳ್ತೀನಿ ಅನ್ನೋರು ಮಿಡ್ ಕ್ಯಾಪ್ ನಲ್ಲಿ ಹಾಕ್ಬೋದು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನಂದ್ರೆ, ನೀವು ನಿಮ್ ಪ್ರಶ್ನೆಗೆ ಉತ್ತರಕ್ಕೆ ಬರ್ತೀನಿ ನಾನು, ಅಂದ್ರೆ ಎಷ್ಟು ಕಾಲಾವಕಾಶ ಕೊಡಬೇಕು ಒಂದು ಫಂಡ್ ಬೆಳೆಯಕ್ಕೆ ಅನ್ನೋದು. ಅದಕ್ಕಿಂತ ಮುಂಚೆ ಒಂದೇ ಫಂಡ್ ನಲ್ಲಿ ಎಲ್ಲಾ ದುಡ್ಡು ಹಾಕೋದು ಒಳ್ಳೆ ನಿರ್ಧಾರ ಅಲ್ಲ. All eggs in one basket ಅಂತ ಕರಿತೀವಲ್ಲ ನಾವು, ಆ ತರ ಎಲ್ಲಾ ಮೊಟ್ಟೆಗಳು ಒಂದೇ ಬುಟ್ಟಿಲಿ ಹಾಕಿದ್ರೆ ಅದೇನಾದ್ರು ಒಡೆದ್ರೆ ಸಾಕಷ್ಟು ಮೊಟ್ಟೆಗಳು ಒಡೆದೋಗುತ್ತೆ ಅನ್ನೋದು ಉದಾಹರಣೆ. ಹಾಗಾಗಿ ಒಂದ್ 4ರಿಂದ 5, ಕಡೆ ಪಕ್ಷ 4ರಿಂದ 5 ಬೇರೆ ಬೇರೆ ಮ್ಯೂಚುವಲ್ ಫಂಡ್ಗಳು, ಸಾಧ್ಯವಾದ್ರೆ ಬೇರೆ ಬೇರೆ ಕಂಪನಿಗಳದು ಅಂತ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಿದ್ರೆ ನನ್ನ ಪ್ರಕಾರ ಒಂದು 10 ವರ್ಷ ಕಾಲಾವಕಾಶ ಕೊಡಬೇಕು. 10 ವರ್ಷ ಕೊಟ್ಟ ಮೇಲೆ ದುಡ್ಡು ಕಾಂಪೌಂಡ್ ಆಗೋದು ನಮ್ಗೆ ಕಾಣಿಸುತ್ತೆ.
ಓಕೆ ಸರ್, ಬಹಳಷ್ಟು ಮಾಹಿತಿ ಹಂಚ್ಕೊಂಡ್ರಿ. ಈಗ ಬಿಗಿನರ್ಗಳಿಗೆ ಏನಾದ್ರು ಮತ್ತಷ್ಟು ಸಲಹೆಗಳು ಏನಾದ್ರು ಇದಾವ, ಅಂದ್ರೆ ಸಿಂಪಲ್ ಟಿಪ್ಸ್?
ಬಿಗಿನರ್ಗಳಿಗೆ ಇವತ್ತು ಇಂಡಸ್ಟ್ರಿಯಲ್ಲಿ ಏನ್ ಮಾತಾಡ್ತಾರೆ, ಸ್ಪೆಷಲಿಸ್ಟ್ಗಳು ಏನ್ ಹೇಳ್ತಾರೆ ಅಂದ್ರೆ, ಬಿಗಿನರ್ಗಳು ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಿ ಅಂತ ಹೇಳ್ತಾರೆ. ಅಂದ್ರೆ ಇಂಡೆಕ್ಸ್ ಅನ್ನೋದು ಮತ್ತೆ ಅದೊಂದು ಮುಖ್ಯವಾದ ವಿಚಾರ. ಈಗ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಮತ್ತೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಎರಡು ಸ್ಟಾಕ್ ಎಕ್ಸ್ಚೇಂಜ್ಗಳಿದಾವೆ, NSE BSE ಅಂತ ಕರಿತೀವಿ. ಈ ಸ್ಟಾಕ್ ಎಕ್ಸ್ಚೇಂಜ್ಗಳು ಒಂದಷ್ಟು ಇಂಡೆಕ್ಸ್ಗಳನ್ನ ಕ್ರಿಯೇಟ್ ಮಾಡಿರ್ತಾರೆ. ಇಂಡೆಕ್ಸ್ ಅಂದ್ರೆ ಏನು? ಉದಾಹರಣೆಗೆ ಈಗ ನಿಫ್ಟಿ ಅನ್ನೋದು NSE ಅವ್ರದ್ದು, ಸೆನ್ಸೆಕ್ಸ್ ಅನ್ನೋದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅವ್ರದ್ದು. ನಿಫ್ಟಿ IT index ಅಂತ ಇರುತ್ತೆ. ಅಂದ್ರೆ ಏನರ್ಥ? ನಿಫ್ಟಿ IT ಸಂಸ್ಥೆಗಳು ಒಂದಷ್ಟು ಬುಟ್ಟಿ ಅದು. ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ಅಂತ ಇರುತ್ತೆ, ಅಂದ್ರೆ ಭಾರತದ ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನೆಲ್ಲ ಸೇರಿಸಿ ಒಂದು ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ಮಾಡಿರ್ತಾರೆ. ಅದೇ ರೀತಿ ನಿಫ್ಟಿ FMCG index ಅಂತ ಇರುತ್ತೆ, ನಿಫ್ಟಿ ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಒಂದಿರುತ್ತೆ, ನಿಫ್ಟಿ ಮಿಡ್ ಕ್ಯಾಪ್ ಇಂಡೆಕ್ಸ್ ಇರುತ್ತೆ, ನಿಫ್ಟಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಇರುತ್ತೆ. ಈ ಇಂಡೆಕ್ಸ್ಗಳು ಯಾಕೆ ಮಾಡಿದ್ದಾರೆ NSE ಅಥವಾ BSE ಕಡೆಯಿಂದ ಅಂದ್ರೆ, ಈ ತರ ಹೂಡಿಕೆ ಮಾಡೋರ್ಗೆ ಸುಲಭವಾಗಿ ಅದನ್ನ ತಗೊಂಡು ಹೂಡಿಕೆ ಮಾಡೋ ಒಂದು ಅವಕಾಶ ಸಿಗುತ್ತೆ ಅಂತ. ಮತ್ತೆ ಬಹಳ ಮುಖ್ಯವಾಗಿ ಏನಂದ್ರೆ, ನಾವಾಗ್ಲೇ ಹೇಳಿದ್ನಲ್ಲ, ಎಕ್ಸ್ಪೆನ್ಸ್ ರೇಷಿಯೋ ಅಂದ್ರೆ ನಿಮ್ಮ ಫಂಡ್ ನ ನಿಭಾಯಿಸಕ್ಕೆ ಸಂಸ್ಥೆ ಪಡೆಯೋ ಶುಲ್ಕ. ಎಕ್ಸ್ಪೆನ್ಸ್ ರೇಷಿಯೋಗಳು ಸಾಧಾರಣವಾಗಿ ಇಂಡೆಕ್ಸ್ ಫಂಡ್ಗಳಿಗೆ ಬಹಳ ಕಡಿಮೆ ಇರುತ್ತೆ. ಏನಕ್ಕೆ ಅಂದ್ರೆ ಇಂಡೆಕ್ಸ್ ಫಂಡ್ ನ ನಿಭಾಯಿಸಕ್ಕೆ ಒಬ್ಬ ಮ್ಯಾನೇಜರ್ ಅಂತ ಯಾರು ಬೇಕಿಲ್ಲ. ನಿಫ್ಟಿ ಅಥವಾ ಸೆನ್ಸೆಕ್ಸ್ ಅವ್ರು ಏನ್ ತೀರ್ಮಾನ ಮಾಡ್ತಾರೋ ಅದಕ್ಕೆ ತಕ್ಕಂಗೆ ನಿಮ್ಮ ಫಂಡ್ ಹೂಡಿಕೆಗಳು ಮಾಡ್ಕೊಂಡು ಹೋಗುತ್ತೆ. ಹಾಗಾಗಿ ನೀವು ಕೊಡೋ ಶುಲ್ಕ ನಿಮಗೆ ಇಂಡೆಕ್ಸ್ ಫಂಡ್ಗಳಿಗೆ ಕಡಿಮೆ ಇರುತ್ತೆ. ಮತ್ತೆ ನೀವು ಸರಿಯಾದ ಫಂಡ ಇದು, ಸರಿಯಾದ ಕಂಪನಿನ ಸರಿಯಾಗಿ ಹೂಡಿಕೆ ಮಾಡ್ತಾರಾ ಇವರು ಅನ್ನೋ ಅನುಮಾನಗಳಿಲ್ಲದೆ ನೀವು ಇಂಡೆಕ್ಸ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು. ಸೊ ಹಾಗಾಗಿ ನಿಮ್ ಪ್ರಶ್ನೆಗೆ ಉತ್ತರ, ಹೊಸದಾಗಿ ಹೂಡಿಕೆ ಶುರು ಮಾಡೋರು ಎಲ್ಲಿಂದ ಶುರು ಮಾಡ್ಬೋದು ಅಂದ್ರೆ ಬಹುಶಃ ಇಂಡೆಕ್ಸ್ ಫಂಡ್ಗಳಿಂದ ಶುರು ಮಾಡ್ಬೋದು. ನಿಫ್ಟಿ 50 ಇಂಡೆಕ್ಸ್ ಫಂಡ್ ಇರುತ್ತೆ, ನಿಫ್ಟಿ ನೆಕ್ಸ್ಟ್ 50 ಇಂಡೆಕ್ಸ್ ಫಂಡ್ ಇರುತ್ತೆ. ಈ ರೀತಿ ಇಂಡೆಕ್ಸ್ ಫಂಡ್ ಅಲ್ಲಿ ಹೂಡಿಕೆ ಮಾಡೋದು ಶುರು ಮಾಡೋದು ಒಳ್ಳೇದು. ಮಾಡ್ತಾ ಮಾಡ್ತಾ ಬೇರೆ ಬೇರೆ ಆಯಾಮಗಳಲ್ಲಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ತಿಳ್ಕೊಂಡಾಗ ಅವ್ರಿಗೆ ಅದ್ರ ಬಗ್ಗೆ ಒಂದಷ್ಟು ಜ್ಞಾನ ಸಿಗುತ್ತೆ. ಅದನ್ನ ಉಪಯೋಗಿಸ್ಕೊಂಡು ಮತ್ತೆ ಹೂಡಿಕೆ ಕಂಟಿನ್ಯೂ ಮಾಡ್ಬೋದು.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಇಕ್ವಿಟಿ ಮ್ಯೂಚುವಲ್ ಫಂಡ್ ಬಗ್ಗೆ ಎಲ್ಲ ತಿಳಿಸಿದ್ರಿ. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಈ ಮ್ಯೂಚುವಲ್ ಫಂಡ್ ನ ವಿಷಯಗಳ ಬಗ್ಗೆ ತಿಳ್ಕೊತಾ ಹೋಗೋಣ.
ಕಡೆದಾಗ ಒಂದು ಮಾತೇನ್ ಹೇಳ್ಬೋದು ಅವಿನಾಶ್ ಸರ್ ನಾನಂದ್ರೆ, ಹೂಡಿಕೆ ಶುರು ಮಾಡಿ, ಹೂಡಿಕೆ ಬಗ್ಗೆ ತಿಳ್ಕೊಳ್ಳಿ. ನಾವು ದುಡ್ಡು ಗಳಿಸೋದು ಬಹಳ ಮುಖ್ಯ ಅಲ್ಲ, ದುಡ್ಡು ಗಳಿಸಿದ್ಮೇಲೆ ಅದನ್ನ ಹೇಗೆ ಉಳಿಸ್ತೀವಿ ಅನ್ನೋದು ಮುಖ್ಯ. ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಥವಾ ಈಕ್ವಿಟಿನಲ್ಲಿ ಹೂಡಿಕೆ ಮಾಡೋರ್ಗೆ ಒಂದಷ್ಟು ರಿಸ್ಕ್ ಇರುತ್ತೆ. ಅದನ್ನ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅಂತ ಕರಿತೀವಿ ನಾವು. ಒಂದಷ್ಟು ರಿಸ್ಕ್ ತಗೊಂಡಾಗ್ಲೇ ನಾವು ಹೆಚ್ಚು ಲಾಭ ಮಾಡಕ್ ಸಾಧ್ಯ. ಕಡೆ ಮಾತೇನಂದ್ರೆ, ಇವತ್ತು ಭಾರತದಲ್ಲಿ ಹಣದುಬ್ಬರ, ಇನ್ಫ್ಲೇಷನ್ ಅಂತ ಏನ್ ಕರಿತೀವೋ ಅದು ಸುಮಾರು ಒಂದು 6.5-7% ಹತ್ತತ್ರ ಇರುತ್ತೆ. ಸೊ ನಾವು ಇನ್ಫ್ಲೇಷನ್ ಅನ್ನ ಮೆಟ್ಟಿ ನಿಲ್ಲೋ ಅಂತ ಹೂಡಿಕೆಗಳು ಮಾಡ್ಲಿಲ್ಲ ಅಂದ್ರೆ ನಾವು ಬ್ಯಾಂಕ್ ನಲ್ಲಿ ಏನೇ ಡೆಪಾಸಿಟ್ ಇಡೋ ಹಣ ಕೂಡ ಅದ್ರದ್ದು ಲಾಭನ ಕಡಿಮೆ ಮಾಡ್ಕೊಂಡು ಹೋಗುತ್ತೆ. ಹಾಗಾಗಿ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡೋ ಅಂತ ರಿಟರ್ನ್ಸ್ ನಮಗೆ ಅದು ಬೇಕೇ ಬೇಕು. ಅದು ಆಪ್ಷನ್ ಅಲ್ಲ ನಮಗೆ, ಅದು ಕಂಪಲ್ಷನ್ ಆಗಿದೆ. ಹಾಗಾಗಿ ಚೆನ್ನಾಗಿ ತಿಳ್ಕೊಳ್ಳಿ, ಸರಿಯಾದ ಮಾರ್ಗಗಳಲ್ಲಿ ಸರಿಯಾದ ವೇದಿಕೆಗಳ ಮೂಲಕ ಹೂಡಿಕೆ ಮಾಡಿ ಅಂತ ಅಷ್ಟೇ ನಾ ಹೇಳಬಲ್ಲೆ.
Okay sir, thank you very much.
Thank you sir, ನಮಸ್ಕಾರ.